ಹಲೋ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ bhagya tv girish. ಸ್ನೇಹಿತರೆ, ಇವತ್ತಿನ ಈ ಸುಂದರವಾದಂಥ ಮನೆಯ ಹೋಮ್ ಟೂರ್ಗೆ ನಿಮಗೆ ಸ್ವಾಗತ ಕೋರ್ತಾ ಇದ್ದೀನಿ. ಯಾಕೆಂದರೆ ಈ ಮನೆಗೆ ಇಂಟೀರಿಯರ್ ಡಿಸೈನ್ ಮಾಡಿರ್ತಕ್ಕಂಥದ್ದು RAV interiors ಹೌದು. ಬನ್ನಿ ಈ ಮನೆಯ ಹೋಮ್ ಟೂರ್ ನೋಡೋರಂತೆ, ಯಾವ ರೀತಿಯಾಗಿ ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ ಅಂತ ನೀವು ನೋಡೋರಂತೆ. ನೀವು ಸಹ ನಿಮ್ಮ ಮನೆಗೆ ಏನಾದ್ರು ಇಂಟೀರಿಯರ್ ಡಿಸೈನ್ ಬೇಕೆಂದರೆ ಖಂಡಿತ ಈ ವಿಡಿಯೋ ಬಹಳ ಮುಖ್ಯ ಆಗುತ್ತೆ. ನೀವು ಸಹ ನಿಮ್ಮ ಮನೆಗೆ ಇಂಟೀರಿಯರ್ ಡಿಸೈನರ್ನ ಹುಡುಕ್ತಾ ಇದ್ದರೆ RAV interiors best choice. ಕಂಪ್ಲೀಟಾಗಿ ವಿಡಿಯೋ ಫುಲ್ಲು ನಂಬರ್ ಬರುತ್ತೆ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಡೀಟೇಲ್ಸ್ ಇರುತ್ತೆ, ಖಂಡಿತ ಅಲ್ಲಿ ಚೆಕ್ ಮಾಡಿ. ಹಾಗೆ ಇವತ್ತಿನ ಈ ಮನೆನ ನಮಗೆ ವರ್ಷ ಅವರು ಪರಿಚಯ ಮಾಡ್ತಾ ಇದ್ದಾರೆ. ವರ್ಷ, ಪ್ಲೀಸ್ welcome.
Thank you very much, sir.
ಹಾಗೆ ವರ್ಷ ಅವರು ಇವತ್ತಿನ ದಿನ ಕಂಪ್ಲೀಟಾಗಿ ಈ ಮನೆನ ನಮ್ಮ ಮಧು ಅವ್ರಿಗೆ ಪರಿಚಯ ಮಾಡ್ತಾ ಇದ್ದಾರೆ. ಮಧು, welcome. Madhu ಅವರು ಸಹ ಇಂಟೀರಿಯರ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಕ್ವಶನ್ ಕೇಳ್ತಾ ಇದ್ದಾರೆ ನಿಮ್ಮ ಪರವಾಗಿ.
Thank you sir, thank you so much.
ಹಾಗೆ ಇದನ್ನು ನಾನು ಶೂಟ್ ಮಾಡ್ತಾ ನಾನು ಲೈವಾಗಿ ನೋಡ್ತೀನಿ, ಎಡಿಟ್ ಆದಮೇಲೆ ನೀವು ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಬನ್ನಿ ಈಗ ಮನೆಯ ಹೋಮ್ ಟೂರ್ ಅಥವಾ ಇಂಟೀರಿಯರ್ ಡಿಸೈನ್ ಬಗ್ಗೆ ಸಾಕಷ್ಟು ಮಾಹಿತಿನ ತಿಳಿತಾ ಹೋಗೋಣ. All the best.
Thank you, sir.
Thank you sir. Thank you Varsha. ಮೊದಲನೇದಾಗಿ ಯಾಕಂದರೆ ಹೋಮ್ ಟೂರ್ ಜೊತೆಗೆ ಇಂಟೀರಿಯರ್ ಟೂರ್ ಕೂಡ ಇವತ್ತು ಮಾಡ್ತಾ ಇದ್ದೀರಾ ನಮ್ಮ ಜನಗಳಿಗೆ ತೋರಿಸೋದಕ್ಕೆ. ನಾನಂತೂ ಸಖತ್ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಎಲ್ಲಿದ್ದೀವಿ ಅಂತ.
ಎಸ್ ಮಧು ಅವರೇ, ನಾವಿವತ್ತು ಸರ್ಜಾಪುರ ರೋಡಲ್ಲಿರುವ ಪಾರ್ಕ್ ವಿಲ್ಲಾ ರೆಸಿಡೆನ್ಸಲ್ಲಿದ್ದೀವಿ. ಸೊ ಈ ರೆಸಿಡೆನ್ಸ್ ಬಂದು ಮಿಸಸ್ ಪೂಜಾ ರಘು ಅವ್ರದ್ದು. ಸೊ ಹೋಮ್ ಇಂಟೀರಿಯರ್ಸ್ ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಬನ್ನಿ, ನಾನು ಇವತ್ತು ತೋರಿಸ್ತೀನಿ ಏನೇನು ಯೂನಿಕ್ ಎಲಿಮೆಂಟ್ಸ್ ಮಾಡಿದ್ದೀವಿ ನಾವು ಅಂತ.
ಓಕೆ.
ಸೊ ಮಧು, ನಾವು ಒಳಗಡೆ ಹೋಗೋದಕ್ಕಿಂತ ಮುಂಚೆ, ಸೊ ಈ ಪ್ಲಾಟ್ ಡೈಮೆನ್ಷನ್ ಬಂದು 65 by 40 ಡೈಮೆನ್ಷನಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರೋದು. ಸೊ ಇಲ್ಲಿ ನಾವು ಆಲ್ರೆಡಿ ಪ್ಲಾಟ್ ಕನ್ಸ್ಟ್ರಕ್ಷನ್ ಆಗಿತ್ತು. ಸೊ ಅದಕ್ಕೆ ನಾವು ಇವಾಗ ಇಂಟೀರಿಯರ್ಸ್ ಮಾಡಿದ್ದೀವಿ. ಇದು ಬಂದು 4 BHK residential interiors.
Okay.
ನಾವು ಯೂಶಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಕನ್ಸ್ಟ್ರಕ್ಷನ್ ಸ್ಟೇಜಲ್ಲೇ ನಾವು ಇಂಟೀರಿಯರ್ಸ್ ತೊಗೊಳ್ತೀವಿ ಅಂತ ಹೇಳುವಾಗ ನಾವು ಡಿಸೈನ್ ಎಲಿಮೆಂಟ್ಸ್ ಏನೇನು, ಮತ್ತು ವಿಂಡೋ ಪ್ಲೇಸ್ಮೆಂಟ್ಸ್ ಆಗಿರ್ಬೋದು, ಮತ್ತು ಇವಾಗ ಫಾಲ್ ಸೀಲಿಂಗ್ ಲೈಟಿಂಗ್ಸ್ ಆಗಿರ್ಬೋದು, ಅದೆಲ್ಲದನ್ನು ನಾವು ಸಜೆಸ್ಟ್ ಮಾಡ್ತೀವಿ. ಸೊ ಇವಾಗ ನಾವು RAV interiors ಬರೀ ಇಂಟೀರಿಯರ್ಸ್ ಮಾಡ್ತಾಯಿತ್ತು. ಸೊ ಕ್ಲೈಂಟ್ ಎಲ್ಲದನ್ನು ರಿಕ್ವೈರ್ಮೆಂಟ್ಸ್ ಅವ್ರಿಗೂ ಇದೆ ಅನ್ನೋದಕ್ಕೆ ಕಾರಣದಿಂದ ನಾವಿವಾಗ ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ.
ಓ ನೈಸ್.
ಕ್ಲೈಂಟ್ಗೆ ತುಂಬ ಬೆನಿಫಿಟ್ ಇದೆ, ಯಾಕಂದರೆ ಕನ್ಸ್ಟ್ರಕ್ಷನ್ ಮತ್ತು ಇಂಟೀರಿಯರ್ಸು ಹ್ಯಾಂಡ್ ಇನ್ ಹ್ಯಾಂಡ್ ಹೋಗುತ್ತೆ. ಸೊ ಅದರಲ್ಲಿ ತುಂಬ ಅಡ್ವಾಂಟೇಜ್ ಇದೆ ಅವರಿಗೆ.
ಹೌದು,
ಇನಿಷಿಯಲೇ ಅವ್ರು ನಮಗೆ ಅಪ್ರೋಚ್ ಮಾಡುವಾಗ, ಸೊ ಪ್ಲಾನಿಂಗಿಂದ ಹಿಡಿದು ಡಿಸೈನಿಂಗ್, ಇಂಟೀರಿಯರ್ ಥೀಮ್ ವೈಸ್ ಆಗಲಿ ಎಲ್ಲದನ್ನು ನಾವು ಮಾಡಿದಾಗ, so it will be like 100% complete home interiors ಅವ್ರ ಡ್ರೀಮ್ ಪ್ರಕಾರ ಬರುತ್ತೆ.
ನಿಜ. Yes, okay, home tour start ಮಾಡೋಣ. ಯಾ,
ಡೆಫಿನೆಟ್ಲಿ ಹೋಗೋಣ.
ವಾವ್, ಸಖತ್ತಾಗಿದೆ ಮನೆ ವರ್ಷ. ಈ ಮನೆ ಥೀಮ್ ಯಾವ ಥರ ಇದೆ?
ಹಾಂ ಮಧು, ಇಲ್ಲಿ ನಾವು ಮನೇನ ಕಂಟೆಂಪ್ರರಿ ಮತ್ತು ಟ್ರಾಪಿಕಲ್ ಎರಡೂ ಥೀಮಲ್ಲಿ ಮಾಡಿದ್ದೀವಿ.
ಓಕೆ.
ಯಾಕಂದರೆ ಇಲ್ಲಿ ತುಂಬ ಎಲಿಮೆಂಟ್ಸ್ ಏನಿದೆ ಅದೆಲ್ಲ ನ್ಯಾಚುರಲ್ ವಾಲ್ಪೇಪರ್ಸ್ ಆಗಿರ್ಬೋದು, ಎಲ್ಲದನ್ನು ಅಷ್ಟೇ ನ್ಯಾಚುರಲ್ ಎಲಿಮೆಂಟ್ಸಲ್ಲಿ ಮಾಡಿರೋ ಅಂಥದ್ದು.
ಹ್ಞೂ ಹ್ಞೂ
ಸೊ ಬನ್ನಿ, ನಾವು ಇವಾಗ ಫಸ್ಟು ದೇವ್ರ ಮನೆಯಿಂದ ಸ್ಟಾರ್ಟ್ ಮಾಡೋಣ.
ದೇವ್ರ ಮನೆ, ಅಫ್ಕೋರ್ಸ್ ದೇವ್ರ ಮನೆ ಇಂಟೀರಿಯರಿಂದ ಸ್ಟಾರ್ಟ್ ಮಾಡೋಣ.
ಡೆಫಿನೆಟ್ಲಿ ಎಲ್ಲಿದ್ರೂ ದೇವರ ಆಶೀರ್ವಾದ ಇರಲೇಬೇಕು ನಮಗೆ.
ಓಕೆ, ಹೌದು ಹೌದು.
ಸೊ ಇವಾಗ ಈ ದೇವ್ರ ಮನೆ ಸ್ವಲ್ಪ ಯೂನಿಕಾಗಿ ಮಾಡಿದ್ದೀವಿ ನಾವು.
ಹ್ಞೂ
ಹೇಗೆ ಯೂನಿಕ್ ಅಂತ ಹೇಳಿದ್ರೆ, ಇದು ಫಸ್ಟು ವಾಲಿಗೆ ನಾವು ವಾಲ್ ಪ್ಯಾನಲಿಂಗ್ನ ಮಾಡಿರೋ ಅಂಥದ್ದು. ಸೊ ವಾಲ್ ಪ್ಯಾನಲಿಂಗಲ್ಲಿ ವಿತ್ ಟೀ ಪಟ್ಟಿನ ಇನ್ಕ್ಲೂಡ್ ಮಾಡಿದ್ದೀವಿ.
ಓಕೆ. ಹ್ಞೂ
ಅದಾದಮೇಲೆ ನಾವು ಎಂಟರ್ ಆದಾಗ ಇದು ಗ್ಲಾಸ್ ಡೋರ್ ಇದೆ.
ಹ್ಞೂ
ಸೊ ಗ್ಲಾಸ್ ಡೋರಿಗೆ ನಾವು ಹ್ಯಾಂಡಲ್ ಹಾಕಿದ್ದೀವಿ with gold finish. Gold finish ಮತ್ತು ಟೀ ಪಟ್ಟಿ ಎರಡೂ it goes hand in hand. So that is why ಈ ಡಿಸೈನ್ ಎಲಿಮೆಂಟ್ನ ಇನ್ಕಾರ್ಪೊರೇಟ್ ಮಾಡಿದ್ದೀವಿ.
ಹೌದು.
ಸೊ ಇವಾಗ ನಾವು ಒಳಗಡೆ ಬಂದಾಗ, ಸೊ ಇವಾಗ ಏನು ಅಂತ ಹೇಳಿದ್ರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ 3 ಸ್ಟೆಪ್ಸ್ನ ನಾವು ಮಾಡಿದ್ದೀವಿ.
ಹ್ಞೂ
ಸೊ ಇವಾಗ ಏನಂತ ಹೇಳಿದ್ರೆ, ಕೆಲವೊಬ್ರು ನಿಂತ್ಕೊಂಡು ಪೂಜೆ ಮಾಡೋದು ಪದ್ಧತಿ ಜಾಸ್ತಿ ಆಗಿದೆ ಇವಾಗ.
ಹ್ಞೂ ಹೌದು ಹೌದು ಹೌದು.
ಸೊ ಅದಕ್ಕೋಸ್ಕರ ನಾವು ಕೆಳಗಡೆ ಲೋವರ್ ಕ್ಯಾಬಿನೆಟ್ಸಲ್ಲಿ ಸ್ಟೋರೇಜಿಗೆ ಅಂತ ಮಾಡಿದ್ದೀವಿ.
ಹ್ಞೂ
ಆಮೇಲೆ ಮೇಲ್ಗಡೆ ವಿಗ್ರಹ ಏನೇನಿರುತ್ತೆ ಅದನ್ನೆಲ್ಲ ಅಕೊಮಡೇಟ್ ಮಾಡೋದಕ್ಕೋಸ್ಕರ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಇಲ್ಲಿ ವಾಲನ್ನು ಬಂದ್ಬಿಟ್ಟು ವಾಲ್ ಪ್ಯಾನಲಿಂಗ್ ಮಾಡಿರೋದು. ಸೊ ಇವಾಗ ಟ್ರೆಂಡಿಂಗಲ್ಲಿ ಏನಿದೆ ಅಂತ ಹೇಳಿದ್ರೆ, ಗ್ಲಾಸ್ ಮೇಲೆ ನಾವು ವೆಂಕಟೇಶ್ವರ ಫೋಟೋನ ನಾವು ಎಚ್ಚಿಂಗ್ ಮಾಡಿಬಿಟ್ಟು ಇಲ್ಲಿ ಫಿಕ್ಸ್ ಮಾಡಿರೋಂಥದ್ದು.
ಹ್ಞೂ ಹೌದು. ಹ್ಞೂ
ಸೊ ಆವಾಗ ನಾವು ಯಾವುದೇ ದೇವ್ರ ಫೋಟೋ ಕೆಳಗಡೆ ಬೀಳೋದಾಗಲಿ ಅದೆಲ್ಲ ಏನು ನಮಗೆ ಚಾನ್ಸಸ್ ಇರೋದಿಲ್ಲ.
ನಿಜ.
ಸೊ ಇದೊಂದು ನಾವು ಇನ್ಕಾರ್ಪೊರೇಟ್ ಮಾಡಿದ್ದೀವಿ. ಸೊ ಇಲ್ಲಿ ಲೂವರ್ಸ್ ಮತ್ತು ಪ್ರೊಫೈಲ್ ಲೈಟ್ನ ಇನ್ಕ್ಲೂಡ್ ಮಾಡಿದ್ದೀವಿ. ಮತ್ತು ಸೀಲಿಂಗ್ ಬಂದು ಯೂಶಲಿ ಏನು ಮಾಡ್ತೀವಿ, POP fall ceiling ಮಾಡಿ ಕೋವ್ ಲೈಟ್ಸ್ ಎಲ್ಲ ಕೊಡ್ತೀವಿ ಮತ್ತು CNC ಕೊಡ್ತೀವಿ.
ಹಾಂ ಹಾಂ ಹಾಂ. ಸೀಲಿಂಗು ಕೂಡ ತುಂಬ ಯುನೀಕ್ ಆಗಿದೆ ಇದು.
ಹೌದು.
ಹಾಂ,
ಸೊ ಇಲ್ಲಿ ನಮಗೆ ಪ್ರಾಪರ್ ಮಂದಿರ್ ಫೀಲ್ ಬರಬೇಕು ಅಂತ ನಾವು ವಿತ್ ಗಂಟೆ ಆಗಿರ್ಬೋದು, ಬೆಲ್ಸ್ ಏನೇನಿದೆ ಅದನ್ನು ಎಲ್ಲ ಇನ್ಕಾರ್ಪೊರೇಟ್ ಮಾಡಿ ಗ್ರಿಡ್ ಸೀಲಿಂಗ್ ಥರ ಮಾಡಿದ್ದೀವಿ ನಾವು ಇಲ್ಲಿ.
ಹೌದು. ಹ್ಞೂ
ಸೊ ಮಧು, ಇಲ್ಲಿ ಮತ್ತೆ ನಾವು ಎಂಟ್ರೆನ್ಸಲ್ಲಿ ಅಂತ ನೋಡಿದಾಗ ಇಲ್ಲಿ ಫಾಯರ್ ಯೂನಿಟ್ ಇದೆ.
ಹ್ಞೂ
ಸೊ ಇಲ್ಲಿ ಸ್ಪೇಸ್ ಹೇಗಿದೆ ಅಂತ ಹೇಳಿದ್ರೆ, ಫಾಯರ್ ಯೂನಿಟು ಎಷ್ಟು ವೆಲ್ಕಮಿಂಗ್ ಆಗಿದೆ ಅಲ್ವಾ, ನೀವು ನೋಡ್ತಾ ಇದ್ದೀರಾ, Very attractive.
ಹ್ಞೂ ಹೌದು, ನಿಜ. ಅಟ್ರಾಕ್ಟಿವ್ ಆಗಿದೆ. ಹ್ಞೂ
ಸೊ ನಾವು ನೋಡ್ತಾ ಇರ್ಬೋದು ಅಲ್ಲಿ ನಾವು ಬುದ್ಧ ಸ್ಟ್ಯಾಚೂಸು ಮತ್ತು ನಾನು ಆ್ಯಸ್ ಮುಂಚೆ ಹೇಳ್ದಂಗೆ ಟ್ರಾಪಿಕಲ್ ಥೀಮ್ ಕೂಡ ಇನ್ಕ್ಲೂಡ್ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ತುಂಬ ನ್ಯಾಚುರಲ್ ಪ್ಲಾಂಟ್ಸ್ ಯೂಸ್ ಮಾಡಿದ್ದೀವಿ.
ಹ್ಞೂ
ಸೊ ಫಾಯರ್ ಯೂನಿಟಲ್ಲಿ ಅಲ್ಲಿ ಬುದ್ಧ ಸ್ಟ್ಯಾಚು ಪಕ್ಕನೇ ನಾವು ಒಂದು ಪೌಡರ್ ರೂಮ್ ಇದೆ.
ಹ್ಞೂ
ಸೊ ಹಾಂ ಹೌದು, ಹಾಂ <laughs> So exactly.
ಓ, ಅದು ಪೌಡರ್ ರೂಮಾ? ನಾನು ಅನ್ಕೊಂಡೆ ಅದು ವಾಲ್ ಅಂತ. Okay.
So since the main door is right opposite to the powder room, ನಾವು ಅದನ್ನು ಕನ್ಸೀಲ್ ಪ್ಯಾನಲಿಂಗ್ ಮಾಡಿಬಿಟ್ಟು ವಿತ್ ಲೂವರ್ಸ್ ಫಿನಿಶಿಂಗ್ನ ಕೊಟ್ಟಿದ್ದೀವಿ ನಾವು.
ಹ್ಞೂ ಓಕೆ.
ಸೊ ಅದಕ್ಕೋಸ್ಕರ ಅದು ಫಾಯರ್ ಯೂನಿಟ್ ಬುದ್ಧ ಏನಿದೆ ಮತ್ತು ಡೋರ್ ಏನಿದೆ, ಲೂವರ್ ಡೋರು, ಅದೆರಡೂ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಾ ಇದೆ ನಮಗೆ.
ಹ್ಞೂ
ಸೊ ಸೀಮ್ಲೆಸ್ ಆಗಿ ಕನ್ಸೀಲ್ಡ್ ಡೋರ್ ಥರ ಇದೆ. ಸೊ ಅದಾದಮೇಲೆ ನಾವು ನೆಕ್ಸ್ಟ್ ನೋಡ್ತೀವಿ ಅಂತ ಹೇಳಿದ್ರೆ ವೈನ್ಸ್ಕಾಟಿಂಗ್ ಮಾಡಿದ್ದೀವಿ.
ಹ್ಞೂ
ಅದಾದಮೇಲೆ ಅದ್ರ ಮಧ್ಯದಲ್ಲಿ ಸೊ ಟ್ರಾಪಿಕಲ್ ಥೀಮ್ನ ಇನ್ಕಾರ್ಪೊರೇಟ್ ಮಾಡೋದಕ್ಕೋಸ್ಕರ ನಾವು ಒಂದು ನ್ಯಾಚುರಲ್ ಎಲಿಮೆಂಟ್ ಇರುವಂಥ ವಾಲ್ಪೇಪರ್ಸ್ನ ಯೂಸ್ ಮಾಡಿದ್ದೀವಿ.
ಓಕೆ.
ಸೊ ಇವಾಗ ಎಲ್ಲಿ ಇದ್ರೂ ನಾವು ಒಂದು ಸ್ವಲ್ಪ ನೇಚರಲ್ಲಿ ಇದ್ದೀವಿ ಅನ್ನೋ ಥರ ಅನಿಸುತ್ತೆ ನಮಗೆ.
ಹೌದು ಹೌದು.
ಆಮೇಲೆ ಅದ್ರ ಜೊತೆಗೆ ಕಾಂಪ್ಲಿಮೆಂಟ್ ಮಾಡೋದಕ್ಕೆ ಫಾಲ್ ಸೀಲಿಂಗ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಫಾಲ್ ಸೀಲಿಂಗ್ನ ನಾವು one single plain fall ceiling ಮಾಡಿದ್ದೀವಿ. ಅದ್ರ ಜೊತೆ ನಾವು ಪ್ರೊಫೈಲ್ ಲೈಟ್ ಮತ್ತು 3 in 1 spot ಲೈಟ್ನ ಯೂಸ್ ಮಾಡಿಬಿಟ್ಟು ಮಾಡಿದ್ದೀವಿ. So entire space ambient light ಪೂರ್ತಿ ಟಾಸ್ಕ್ ಲೈಟ್ ಆಗಿರ್ಬೋದು, ಯಾವುದೇ ಮಾಡೋದಕ್ಕೋಸ್ಕರ ಪೂರ್ತಿ ಏರಿಯಾ ಲಿಟ್ ಆಗಿದೆ.
ಓಕೆ.
ಸೊ ಮತ್ತು ನಾವು ಇಲ್ಲಿಂದ ಡೈನಿಂಗ್ ಹಾಲಿಗೆ ಹೋಗೋಣ.
ಹ್ಞೂ ಎಸ್, ನನಗೆ ಡೈನಿಂಗ್ ಏರಿಯಾ ತುಂಬ ಇಷ್ಟ ಆಯಿತು. ಅಂದರೆ ಯೂನಿಕ್ ಆಗಿದೆ, ನಾನೆಲ್ಲೂ ನೋಡಿಲ್ಲ ಈ ಥರ ಡೈನಿಂಗ್ ಏರಿಯಾದಲ್ಲಿ ಈ ಮಿರರ್ ವಾಲ್. ಏನು ಇದ್ರ ಸ್ಪೆಷಾಲಿಟಿ ವರ್ಷ?
ಸೊ ನೀವೇ ಹೇಳ್ದಂಗೆ ಯೂಶಲಿ ಪ್ಲೇನ್ ಗ್ಲಾಸ್ನ ಯೂಸ್ ಮಾಡ್ತೀವಿ.
ಹ್ಞೂ
ಸೊ ಇಲ್ಲಿ ನಾವು ಬಿವಿಲ್ ಗ್ಲಾಸ್ನ ಯೂಸ್ ಮಾಡಿದ್ದೀವಿ. ಸೊ ಇದರಿಂದ ನಮಗೆ ಎಷ್ಟು ಡೆಪ್ತ್ ಅಂತ ಗೊತ್ತಾಗುತ್ತೆ.
ಹ್ಞೂ
ಆಮೇಲೆ ಈ ಬಿವಿಲ್ ಗ್ಲಾಸಿಗೆ ಕಾಂಪ್ಲಿಮೆಂಟ್ ಆಗಿ ನಾವು ಟಿಂಟೆಡ್ ಮಿರರ್ ಮತ್ತು ಲೂವರ್ಸ್ನ ಯೂಸ್ ಮಾಡಿದ್ದೀವಿ.
ಹ್ಞೂ
ಸೊ ಇದು ಮೇಯ್ನ್ ಏರಿಯಾ ಆಗಿರೋದ್ರಿಂದ ಸೊ ಪೂಜಾ ರೂಮ್ ಪಕ್ಕದಲ್ಲೇ ಇದೆ. ಸೊ ಪೂಜಾ ರೂಮ್ನ ವುಡನ್ ಎಲಿಮೆಂಟಲ್ಲಿ ಮಾಡಿದ್ದೀವಿ.
ಹೌದು.
ಅದ್ರ ಜೊತೆ ಹೌದು, ಎರಡೂ ಮ್ಯಾಚ್ ಆಗೋದಕ್ಕೆ ನಾವು ವುಡನ್ ಫಿನಿಶಲ್ಲೇ ನಾವು ಯೂಸ್ ಮಾಡಿಬಿಟ್ಟು ಮಾಡಿರೋದು.
ಸೊ ಎರಡು ಮ್ಯಾಚ್ ಆಗುತ್ತೆ ಈಗ. ಹ್ಞೂ ಹ್ಞೂ
ಸೊ ಇಲ್ಲಿ ಆಲ್ರೆಡಿ 65 40 ಡೈಮೆನ್ಷನಲ್ ಮಾಡಿರೋದ್ರಿಂದ ಲಿವಿಂಗ್ ಏರಿಯಾ, ಡೈನಿಂಗ್ ಏರಿಯಾ ಇನ್ನೂ ಸ್ವಲ್ಪ ಸ್ಪೇಷಿಯಸ್ ಆಗಿ ಕಾಣಲಿ ಅಂತ ನಾವು ಮಿರರ್ ಎಲಿಮೆಂಟ್ನ ಯೂಸ್ ಮಾಡಿದ್ದೀವಿ.
ಓಕೆ. ಹೌದು,
ಸೊ that ಜಾಗ ಇನ್ನೂ ದೊಡ್ಡದು ಕಾಣಿಸುತ್ತೆ ನಮಗೆ.
ನಿಜ ನಿಜ.
ಹೌದು. ಸೊ ಇದಾದಮೇಲೆ ನಾವು ಬನ್ನಿ ಹೆಣ್ಮಕ್ಳದ್ದು ಫೇವ್ರೆಟ್ ಸ್ಪಾಟ್ ಕಿಚನಿಗೆ ಹೋಗೋಣ, ಅಡುಗೆ ಮನೆ.
ಓಕೆ. ಕಿಚನ್, ಅಡುಗೆ ಮನೆ.
ಸೊ ಈ ಅಡುಗೆ ಮನೆ ಇಲ್ಲಿ ಏನು ಯೂನಿಕ್ನೆಸ್ ಅಂತ ಹೇಳಿದ್ರೆ ಐಲ್ಯಾಂಡ್ ಕಿಚನ್ ಕೂಡ ಇದೆ ಇದರಲ್ಲಿ.
ಎಸ್. ಹ್ಞೂ
ಸೊ ಐಲ್ಯಾಂಡ್ ಇದರಲ್ಲಿ ಯೂಶಲಿ ಹೇಗಿರುತ್ತೆ, ಫಿಕ್ಸ್ಡ್ ಇರುತ್ತೆ ಐಲ್ಯಾಂಡು. ಸೊ ಇಲ್ಲಿ ನಾವು ಮೂವಬಲ್ ಐಲ್ಯಾಂಡ್ನ ಮಾಡಿದ್ದೀವಿ along with storage units.
ಹೌದು. okay.
So ಇಲ್ಲಿ ಎಲ್ಲದನ್ನು ನಾವು ಅಕೊಮಡೇಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಸ್ಟೋರೇಜ್ ಆಗಿರ್ಬೋದು, if in case ನಾವಿಲ್ಲಿ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಸೊ ಬ್ರೇಕ್ಫಾಸ್ಟ್ ಕೂಡ ಮಾಡ್ಬೋದು.
ಹ್ಞೂ ಹೌದು.
ಸೊ ಮಲ್ಟಿಪರ್ಪಸ್ ಯೂಸ್ ಆಗಿ ನಾವು ಇದನ್ನು ಮಾಡ್ಕೋಬೋದು.
ಕುಕ್ಕು ಮಾಡ್ಕೋಬೋದು ಜಾಸ್ತಿ ಜನ ಬಂದಾಗ ಮನೆಗೆ.
ಹೌದು, ಜಾಸ್ತಿ ಜನ ಬಂದಾಗ ಎಲ್ಲದನ್ನು ಕುಕ್ ಮಾಡ್ಬೋದು.
ಹಾಂ.
ಸೊ ಇಲ್ಲಿ ನಾವು ಯು ಶೇಪ್ ಕಿಚನ್ ಮಾಡಿದ್ದೀವಿ.
ಓಕೆ.
ಸೊ ಯು ಶೇಪ್ ಕಿಚನಲ್ಲಿ ಏನೇನು ಎಲಿಮೆಂಟ್ಸ್ ಇನ್ಕ್ಲೂಡ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಟಾಲ್ ಪ್ಯಾಂಟ್ರಿ ಇದೆ, ಮತ್ತು oven space, wicker basket units, so onion potatoes ಅದೆಲ್ಲ ಏನು ಇಡಬೇಕು ಅದನ್ನೆಲ್ಲ ಇಲ್ಲಿ ಅಕೊಮಡೇಟ್ ಮಾಡ್ಬೋದು ನಾವು.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಅದಾದಮೇಲೆ ಇಲ್ಲಿ ರೋಲಿಂಗ್ ಶಟರ್ ಇದೆ. ರೋಲಿಂಗ್ ಶಟರಲ್ಲಿ ಮಿಕ್ಸರ್ಸು, ಗ್ರೈಂಡಿಂಗ್ಸ್ ಏನೇನಿರುತ್ತೆ ಅದನ್ನೆಲ್ಲ ನಾವು ಯೂಸ್ ಮಾಡ್ಬೋದು.
ಹ್ಞೂ
ಆಮೇಲೆ ಕಾರ್ನರ್ ಯೂನಿಟ್ಸ್ ಇದೆ. ಸೊ ಕಾರ್ನರ್ ಯೂನಿಟ್ಸಲ್ಲಿ ನಾವು if in case ಏನಾದರೂ ವೆಸಲ್ಸ್ ಅದೆಲ್ಲ ಏನೇ ಇರ್ತೀವಿ ಅದನ್ನೆಲ್ಲ ಅಕೊಮಡೇಟ್ ಮಾಡ್ಬೋದು.
ಹ್ಞೂ
ಆಮೇಲೆ ಓಪನ್ ಸ್ಪೇಸ್ ಕೂಡ ಕೊಟ್ಟಿದ್ದೀವಿ. ಸೊ ಡೆಕೋರೇಟಿವ್ ಎಲಿಮೆಂಟ್ಸ್ ಏನಿದೆ ಅದನ್ನೆಲ್ಲದನ್ನು ಇನ್ಕ್ಲೂಡ್ ಮಾಡ್ಕೋಬೋದು ಇದರಲ್ಲಿ.
ಹ್ಞೂ ಸೊ ಇಲ್ಲಿ ಸ್ಟೋರೇಜು.
ಹೌದು, ಇಲ್ಲಿ ಕೂಡ ಸ್ಟೋರೇಜ್ ಇದೆ.
ಹ್ಞೂ
ಆಮೇಲೆ ಬಾಟಲ್ ಪುಲ್ ಔಟು ಮತ್ತು 3 ಟ್ಯಾಂಡಮ್ 2 ಟ್ಯಾಂಡಮ್ ಡ್ರಾರ್ಸು ಅದೆಲ್ಲ ಇದೆ.
ಹ್ಞೂ
ಸೊ ಬಾಟಲ್ ಪುಲ್ ಔಟು ಅಥವಾ ಆಯಿಲ್ ಪುಲ್ ಔಟು ಎಲ್ಲದಕ್ಕೂ ಎಲ್ಲರ ಮನೆಯಲ್ಲೂ ತುಂಬ ಎಸೆನ್ಷಿಯಲ್ ಇದೆ.
ನಿಜ ನಿಜ.
ಹೌದು. ಸೊ ಅದಾದಮೇಲೆ 2 ಟ್ಯಾಂಡಮ್ ಡ್ರಾ ಬರುತ್ತೆ. ಸೊ ನಿಮ್ಮದು ಏನೇನು ಬಾಕ್ಸಸ್ ಎಲ್ಲ ಇರುತ್ತೆ ಅದನ್ನೆಲ್ಲ ಅದನ್ನು ಇದರಲ್ಲಿ ಅಡ್ಕೆ.
ಅಡುಗೆ ಮನೆ ಮಸಾಲೆ ಬಾಕ್ಸಸ್ ಎಲ್ಲನೂ.
ಹಾಂ ಹೌದು, ತುಂಬ ಇದೆ.
ಹೌದು, ಹಿಡನ್ ಸ್ಟೋರೇಜು.
ಆಮೇಲೆ <laughs> ಖಂಡಿತ ಹೌದು.
ಹಾಂ, ಓಕೆ.
ಮತ್ತು ಈ ಎಂಟೈರ್ ಕಿಚನ್ ಬಂದು ಆಕ್ರಿಲಿಕ್ ಫಿನಿಷಲ್ಲಿ ಯೂಸ್ ಮಾಡಿರೋದು.
ಹ್ಞೂ
ಸೊ ಆಕ್ರಿಲಿಕ್ ಏನಕ್ಕೆ ಅಂತ ಹೇಳಿದರೆ ಇದು ಆ್ಯಂಟಿ ಸ್ಕ್ರ್ಯಾಚ್ ಬರುತ್ತೆ. ಸೊ ಮೇಂಟೆನೆನ್ಸ್ ವೈಸ್ ಬಂದುಬಿಟ್ಟು ಈಸಿ ಮೇಂಟೆನೆನ್ಸ್ ಇರುತ್ತೆ.
ಓಕೆ.
If in case ಏನಾದರೂ ಸ್ಟೇನ್ಸ್ ಆದ್ರೂ ನೀವು ಈಸಿಯಾಗಿ ವೈಪ್ ಮಾಡಿಬಿಡ್ಬೋದು.
ಹೌದು.
ಹಾಂ, ಅದಾದಮೇಲೆ ಇದು ಕಿಚನ್ ಕೌಂಟರ್ ಟಾಪ್ ಬಂದುಬಿಟ್ಟು ಗ್ರನೈಟ್ ಯೂಸ್ ಮಾಡಿರೋದು.
ಹ್ಞೂ
ಗ್ರನೈಟ್ ಮತ್ತು ಇದು ಡ್ಯಾಡೋ ಟೈಲ್ಸ್ ಏನು ಯೂಸ್ ಮಾಡಿದ್ದೀವಿ, ಈ ಎರಡನ್ನೂ ಕಾಂಪ್ಲಿಮೆಂಟ್ ಆಗ್ತಾಯಿದೆ. ಸೊ ಬ್ಲ್ಯಾಕ್ ಫಿನಿಶ್ ಶೇಡ್ ಇದರಲ್ಲೂ ಇದೆ. ಸೊ ನಾವಿಲ್ಲಿ ಕಿಚನಲ್ಲಿ ವೈಟ್ ಕಲರ್ ಆಕ್ರಿಲಿಕ್ ಯೂಸ್ ಮಾಡಿರೋದ್ರಿಂದ ಎರಡನ್ನೂ ಕಾಂಬಿನೇಷನ್ ಮಾಡಿಬಿಟ್ಟು ಮಾಡ್ತಾ ಇರೋದು. ಸೊ ಅದಾದಮೇಲೆ ಇಲ್ಲಿ ಹಾಬ್ ಅಂತ ಬಂದಾಗ ಸೊ ನಮಗೆ ಎರಡು ಥರ ಹಾಬ್ ಬರುತ್ತೆ. ಸೊ ಒಂದು ಕುಕ್ ಟಾಪ್ ಬರುತ್ತೆ, ಒಂದು ಇನ್ಬಿಲ್ಟ್ ಬರುತ್ತೆ.
ಹ್ಞೂ
ಸೊ ಕೆಲವು ಕ್ಲೈಂಟ್ಸು ಮೇಂಟೆನೆನ್ಸ್ ಎಲ್ಲ ಈಸಿ ಬೇಕು ನಮಗೆ ಅಂತ ಹೇಳಿದ್ರೆ ನಾವು ಕುಕ್ ಟಾಪ್ ಹಾಬ್ನ ರೆಕಮೆಂಡ್ ಮಾಡ್ತೀವಿ.
ಕುಕ್ ಟಾಪ್, ಹೌದು ಹೌದು,
ಸೊ ಇವಾಗ ಇನ್ನು ಬೇರೆ ಥರ ಇನ್ಬಿಲ್ಟ್ ಹಾಬ್ ಅಂತ ಹೇಳಿದ್ರೆ ಸ್ವಲ್ಪ ಕೆಲವೊಂದೊಂದು ಹೀಟ್ ಆಗೋ ಥರ ಇಶ್ಯೂಸ್ ಬರ್ಬೋದು. ಅದಕ್ಕೋಸ್ಕರ ನಾವು ಕುಕ್ ಟಾಪ್ನೇ ರೆಕಮೆಂಡ್ ಮಾಡ್ತೀವಿ.
ನಿಜ. ಓಕೆ.
ಮತ್ತು ಬಜೆಟೆಡ್ ಅಂತ ಎಲ್ಲ ಬಂದಾಗ ನಾವು ಲ್ಯಾಮಿನೇಟ್ ಫಿನಿಷಸ್ನ ಯೂಸ್ ಮಾಡ್ತೀವಿ. ಸೊ ಯೂಶಲಿ ಪ್ರೀಮಿಯಂ ಲುಕ್ ಬೇಕು ಅಂತ ಹೇಳಿದ್ರೆ acrylic is the best solution.
ಹ್ಞೂ
So ಅದಾದಮೇಲೆ ಇಲ್ಲಿ ನಾವು ನೋಡ್ತಾ ಇದ್ದೀರಾ ನೀವು ಸ್ಪೈಸ್ ರ್ಯಾಕ್ ಇದೆ. ಸೊ ನಾವು ಡೈಲಿ ಏನೇನು ಸ್ಪೈಸಸ್ನ ಯೂಸ್ ಮಾಡ್ತೀವಿ ಅದನ್ನೆಲ್ಲ ನಾವು ಈಸಿಯಾಗಿ ಅಕೊಮಡೇಟ್ ಮಾಡ್ಬೋದು ಇಲ್ಲಿ.
ಹ್ಞೂ
ಸೊ ಅದು ವಿತ್ ಲೈಟ್ ಕೂಡ ಕೊಟ್ಟಿದ್ದೀವಿ ನಾವು. ಅದಾದಮೇಲೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಪ್ರೊಫೈಲ್ ಶಟರ್ ಕೊಟ್ಟಿದ್ದೀವಿ, ಬ್ಲ್ಯಾಕ್ ಟಿಂಟೆಡ್ ಮಿರರ್ ಫಿನಿಶಿಂಗ್ ಕೊಟ್ಟಿದ್ದೀವಿ. So it will be easy for us to take all the glass vessels ಅದೆಲ್ಲ ಆಗಿರ್ಬೋದು.
ಎಸ್.
ಮತ್ತು ಇಲ್ಲಿ ಕಾರ್ನರ್ ಯುಟಿಲೈಸೇಷನಿಗೆ ಅಂತ ಬಂದರೆ ನಾವು ಇಲ್ಲಿ ಸ್ವಿಂಗ್ ಕಾರ್ನರ್ನ ಕೊಟ್ಟಿದ್ದೀವಿ. ಸೊ that ಇದು ಈಸಿಲಿ ಹೊರಗಡೆ ಬರುತ್ತೆ, ನಿಮಗೆ ಸ್ಪೇಸ್ ಕೂಡ ಯುಟಿಲೈಸ್ ಆಗುತ್ತೆ, ಆಮೇಲೆ ಫಂಕ್ಷನಾಲಿಟಿನೂ ತುಂಬ ಚೆನ್ನಾಗಿದೆ ಇಲ್ಲಿ.
ಹ್ಞೂ ಹೌದು. ಸೊ ಈ ಥರ ಇದ್ದರೆ ವಯಸ್ಸಾದವ್ರಿಗೆಲ್ಲ ತುಂಬಾ ಯೂಸ್ಫುಲ್ಲು.
ಹಾಂ ಹೌದು, ತುಂಬ ಯೂಸ್ಫುಲ್ ಇರುತ್ತೆ, ಎಲ್ಲಿ ಅಂತ ಹುಡ್ಕೋದು ಬೇಕಾಗಿರೋದಿಲ್ಲ.
ನಿಜ, ಅವ್ರಿಗೆ ಬಗ್ಗಕ್ಕಾಗಲ್ಲ. ಹಾಂ, ನಿಜ.
ಸೊ ಇಲ್ಲಿ ಸಿಂಕ್ ಯೂನಿಟ್ ಇದೆ. ಸೊ ಸಿಂಕ್ ಯೂನಿಟಲ್ಲಿ ನಾವು ವಿತ್ ವೆಂಟಿಲೇಷನ್ ಕೊಟ್ಟಿದ್ದೀವಿ.
ಹ್ಞೂ
If in case bottle sorry dustbin pull outs ಅದೆಲ್ಲ ಏನಿರುತ್ತೆ ಅದನ್ನೆಲ್ಲ ನೀವು ಇಲ್ಲಿ ಇಡ್ಬೋದು.
ಹ್ಞೂ ಹ್ಞೂ ಓಕೆ. ಇನ್ನು ನೆಕ್ಸ್ಟು ಫ್ರಿಡ್ಜ್ ಏರಿಯಾ ಬರುತ್ತೆ.
ಸೊ ಇದು ಹಾಂ, ಇಲ್ಲಿ ನಾವು
ಓ, ಇದೇನಿದು ಎಕ್ಸ್ಟ್ರಾ ಬಂದಿದೆ ಅನಿಸುತ್ತೆ ಕಿಚನಲ್ಲಿ ಇದೆಲ್ಲ.
ಹಾಂ ಹೌದು. ಸೊ ಇಲ್ಲಿ ಏನಕ್ಕೆ ನಾವು ಈ ಥರ ಮಾಡಿದ್ದೀವಿ ಅಂತ ಹೇಳಿದರೆ ಡಿಶ್ ವಾಷರ್ಸ್ ಅದೆಲ್ಲ ಏನು ಬರುತ್ತೆ ನಾವು ಇದನ್ನು ಇಲ್ಲಿ ಇಡ್ಬೋದು.
ಓಕೆ. ಹಾಂ ಹಾಂ, ನೈಸ್.
ಹಾಂ, ಸೊ ಅದು ಇನ್ಲೆಟ್ ಪೈಪೆಲ್ಲ ನಾವು ಒಳಗಡೆನೆ ಕೊಟ್ಬಿಟ್ಟು ಡಿಶ್ ವಾಷರ್ನ ಆರಾಮಾಗಿ ಯೂಸ್ ಮಾಡ್ಬೋದು ಇಲ್ಲಿ.
ಹೌದು ಹೌದು.
ಹಾಂ ಹ್ಞೂ ಹೌದು.
ಓಕೆ ಓಕೆ, ಯುನೀಕ್ ಥಿಂಗ್ ಇದು ಕಿಚನ್ನಲ್ಲಿ. ಎಸ್.
ಸೊ ಇಲ್ಲಿ ಡಬಲ್ ಡೋರ್ ಫ್ರಿಡ್ಜ್ ಅಕೊಮಡೇಟ್ ಮಾಡೋದಕ್ಕೆ ಇಲ್ಲಿ ಸ್ಪೇಸ್ ಕೊಟ್ಟಿದ್ದೀವಿ ನಾವು.
ಸೊ ಮಧುವರೇ, ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಯು ಶೇಪಲ್ಲೂ ಕೂಡ ಲಾಫ್ಟ್ ಬಂದಿದೆ. ಸೊ ಎಂಟೈರ್ ಲಾಫ್ಟ್ನ ನಾವು ಆಕ್ರಿಲಿಕ್ ಫಿನಿಶಲ್ಲೇ ಮಾಡಿರೋ ಅಂಥದ್ದು. ಸೊ ಲಾಫ್ಟ್ ಎಲ್ಲ ಬಂದು ನಾವು ಪುಷ್ ಟು ಓಪನ್ನ ಕೊಟ್ಟಿದ್ದೀವಿ.
ಸೊ ಕಿಚನ್ ಅಂತೂ ತುಂಬ ಸ್ಪೇಷಿಯಸ್ ಆಗಿದೆ. ಸ್ಪೇಷಿಯಸ್ ಆಗಿರೋದ್ರಿಂದನೇ ಇಂಟೀರಿಯರು ಎದ್ದು ಕಾಣ್ತಾ ಇದೆ. ಎಸ್ ವರ್ಷ, ನಾವೀಗ TV unit ಕಡೆ ಹೋಗೋಣ, ಲಿವಿಂಗ್ ಏರಿಯಾ.
ಡೆಫಿನೆಟ್ಲಿ.
ಓ, ಏನು ವರ್ಷ, TV unit ಈ ಥರ ಎದ್ದು ಕಾಣ್ತಾ ಇದೆ, ಇಷ್ಟೊಂದು ಹೈಟ್ ಬೇರೆ.
ಡೆಫಿನೆಟ್ಲಿ, ಹೌದು. ಹೌದು. ಸೊ ಇದೇ ಇದು ಈ ಮನೆದ ಯುನಿಕ್ನೆಸ್ ಇರೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಎಂಟೈರ್ ಡಬಲ್ ಹೈಟ್ TV ಯೂನಿಟ್ನ ನಾವು ಮಾಡಿದ್ದೀವಿ. ಸೊ ಇಲ್ಲಿ ಡಬಲ್ ಹೈಟ್ TV ಯೂನಿಟಲ್ಲಿ ನಾವು ಏನೇನು ಇನ್ಕ್ಲೂಡ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಸೊ ಎರಡು ವಾಲ್ ಕ್ಯಾಬಿನೆಟ್ಸ್ನ ಯೂಸ್ ಮಾಡಿದ್ದೀವಿ. ಸೊ ಟಾಲ್ ಯೂನಿಟ್ಸ್ ಇವೆರಡೂ.
ಓಕೆ.
ಸೊ ಟಾಲ್ ಯೂನಿಟ್ಸ್ನ ನಾವು ಬ್ಲ್ಯಾಕ್ ಟಿಂಟೆಡ್ ಮಿರರ್ ಫಿನಿಶಲ್ಲಿ ಗ್ಲಾಸ್ ಕೊಟ್ಬಿಟ್ಟು ಜಿ ಪ್ರೊಫೈಲ್ ಹ್ಯಾಂಡಲ್ನ ಯೂಸ್ ಮಾಡಿದ್ದೀವಿ ನಾವು, ವಿತ್ ಲೈಟ್ಸ್ ಕೊಟ್ಟಿದ್ದೀವಿ. ಸೊ ಇದು ಬೇಸ್ ಕ್ಯಾಬಿನೆಟ್ ಕೂಡ ಅಷ್ಟೇ, ನಾವು ಲ್ಯಾಮಿನೇಟ್ ಫಿನಿಶಲ್ಲೇ ಮಾಡಿರೋದು.
ಓಕೆ.
ಸೊ ಅದ್ರ ಕೆಳಗಡೆ ನಾವು ನೀವು ನೋಡ್ತಾ ಇದ್ದೀರಾ ಪೆಬಲ್ ಟ್ರೇ. ಸೊ ಈ ಎಲ್ಲ ಎಂಟೈರ್ TV ಯೂನಿಟಿಗೆ ಅದು ಆ್ಯಡ್ ಆನ್ ಆಗ್ತಾ ಇದೆ. ಸೊ ಹಾಂ, ಸೊ ಇದು
ಹೌದು ಹೌದು. ಅಂಡ್ ಅಟ್ರಾಕ್ಟಿವ್ ಅಂದರೆ ಈ ವಾಲ್.
ಕರೆಕ್ಟ್. ಸೊ ಈ ವಾಲ್ನ ನಾವು ಮಾರ್ಬಲ್ ಫಿನಿಶ್ ಲ್ಯಾಮಿನೇಟ್ನಲ್ಲಿ ಮಾಡಿರೋವಂಥದ್ದು. ಸೊ ಇಲ್ಲಿ ಇದರ ಸೈಡ್ ಎರಡು ಕಡೆ ನೋಡ್ತಾ ಇದ್ದೀರಾ ನೀವು.
ಓಕೆ.
ಸೊ ಎರಡು ಕಡೆನೂ ನಾವು ಕೋವ್ ಲೈಟ್ನ ಕೊಟ್ಟಿದ್ದೀವಿ. ಸೊ ಕೋವ್ ಲೈಟ್ ಮತ್ತು ಲ್ಯಾಮಿನೇಟ್ ಎರಡೂ ಅಷ್ಟೇ, ಲ್ಯಾಮಿನೇಟ್ ಫಿನಿಶು ಲೂವರ್ಸು ಮತ್ತು ಮಾರ್ಬಲ್ ಫಿನಿಶ್ ಲ್ಯಾಮಿನೇಟು ಈ ಎಂಟೈರ್ ಥಿಂಗ್ನ ಕಾಂಪ್ಲಿಮೆಂಟ್ ಮಾಡ್ತಾ ಇದೆ. ಸೊ ಇದಕ್ಕೆ ಕಾಂಪ್ಲಿಮೆಂಟ್ ಮಾಡೋದಕ್ಕೆ ಅಂತ ನಮ್ಮದೊಂದು ಆಸೆಂಟ್ ವಾಲ್ಸ್ ಇದೆ. ಸೊ ನಮ್ಗೆ ಇವಾಗ ಎಲ್ಲೆಲ್ಲ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಸೊ ಮತ್ತು ಪ್ರೈಸಸ್ ಅದೆಲ್ಲ ಏನಾದರೂ ಬರ್ತಾ ಇದೆ.
ಹೌದು,
ಸೊ ಅದನ್ನೆಲ್ಲ ಶೋಕೇಸ್ ಮಾಡೋದಕ್ಕೆ ನಮಗೊಂದು ಕಾರ್ನರ್ ಸ್ಪೇಸ್ ಬೇಕಾಗುತ್ತೆ.
ನಿಜ ನಿಜ.
ಹಾಂ, ಸೊ ಅದಕ್ಕೋಸ್ಕರ ಇಲ್ಲಿ ನಾವು ಎಲ್ಲದನ್ನು ಬಾಕ್ಸ್ ಎಲಿಮೆಂಟ್ಸ್ ಯೂಸ್ ಮಾಡಿ, ಮತ್ತು ಇದು ಕಂಟಿನ್ಯೂಷನಿಗೆ ಲೂವರ್ಸ್ ಕೂಡ ನಾವು ಇಲ್ಲಿ ಮತ್ತೆ ಡಿಸೈನ್ ಎಲಿಮೆಂಟ್ನ ರಿಪೀಟ್ ಮಾಡಿದ್ದೀವಿ ಇಲ್ಲಿ. ಸೊ ಈ ಎಂಟೈರ್ ಸ್ಪೇಸ್ ನೀವು ನೋಡ್ತಾ ಇದ್ದೀರಾ, ಎಷ್ಟು ಡೆಕೋರೇಟಿವ್ ಎಲಿಮೆಂಟ್ಸ್, ಆರ್ಟಿಫ್ಯಾಕ್ಟ್ಸ್ ಅದನ್ನೆಲ್ಲ ಇಟ್ಬಿಟ್ಟು ನಾವು ಕ್ಲೈಂಟ್ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ.
ಓಕೆ. ಹೌದು
ಸೊ ಅದು ಲಿವಿಂಗ್ ಏರಿಯಾ ಅಂತ ಬಂದಾಗ ಮನೆದು ಸೆಂಟರ್ ಆಫ್ ಅಟ್ರಾಕ್ಷನ್ ಇರೋದೇ ಹಾಲ್. ಸೊ ಈ ಹಾಲ್ ಅಂತ ಬಂದಾಗ ನಾವು ಡಿಸೈನಲ್ಲಿ ಏನು ಮಾಡ್ತೀವಿ, ಸೋಫಾಸ್ ಆಗಿರ್ಬೋದು, ಅದನ್ನೆಲ್ಲ ವಿತ್ ಕಲರ್ ಕಾಂಬಿನೇಷನ್ನೇ ನಾವು ಕೊಟ್ಟಿರ್ತೀವಿ.
ಹೌದು. ಓಕೆ
ಸೊ ಇವಾಗ ಅಪಾಲ್ಸ್ಟ್ರಿ ಫ್ಯಾಬ್ರಿಕ್ಸ್ ಏನಿರುತ್ತೆ ಅದೆಲ್ಲದನ್ನು ನಾವು ಸೆಲೆಕ್ಷನ್ಸ್ ಎಲ್ಲ ಮಾಡಿ ಕಸ್ಟಮೈಸ್ ಮಾಡಿಸಿ ಕೂಡ ಕೊಡ್ತೀವಿ ಸೋಫಾಸ್ ಎಲ್ಲ.
ಓಕೆ.
ಸೊ ಅದಕ್ಕೇ ಇವಾಗ TV unit ಆಗಿರ್ಬೋದು, ಸೋಫಾ ಆಗಿರ್ಬೋದು, ಎಲ್ಲದನ್ನು ಕಂಟೆಂಪರರಿ ಥೀಮಿಗೆ ಮ್ಯಾಚ್ ಆಗ್ತಾ ಇದೆ, ನೀವೇ ನೋಡ್ತಿರೋ ಹಾಗೆ.
ನಿಜ ನಿಜ ನಿಜ.
ಸೊ ನೀವು ಇಲ್ಲಿಂದ ನೋಡ್ತಾ ಇರ್ಬೋದು ಸ್ಟೇರ್ ಕೇಸ್ ಕೆಳಗಡೆ ಸ್ಪೇಸ್ನ ನಾವು ಹೇಗೆ ಯುಟಿಲೈಸ್ ಮಾಡಿದ್ದೀವಿ ಅಂತ. ಸೊ ನಾನು ಮೊದಲೇ ಹೇಳಿದಾಗ ಈ ಮನೆ ಕಂಟೆಂಪ್ರರಿ ಮತ್ತು ಟ್ರೆಡಿಷ್ನಲ್ ಎರಡೂ ಮಿಕ್ಸ್ ಆಗಿದೆ.
ಹೌದು.
ಸೊ ಮತ್ತು ಅಲ್ಲಿ ಆರ್ಟಿಫ್ಯಾಕ್ಟ್ಸ್ ಏನೇನು ಇಟ್ಟಿದ್ದೀವಿ ಅದೆಲ್ಲದನ್ನು ಅಷ್ಟೇ ತುಂಬ ಏನ್ಷಂಟ್ ಯುನೀಕ್ನೆಸ್ ಆಗಿ ಮಾಡಿದ್ದೀವಿ ಆ ಸ್ಪೇಸ್ನ, ಎಂಟೈರ್ ಸ್ಪೇಸ್.
ಹೌದು
ಇಲ್ಲಿ ನೋಡ್ತಾ ಇದ್ದೀರಾ ಮಧುವರೇ. ಸೊ ಇಲ್ಲಿ ನಾವು ಕಂಟೆಂಪ್ರರಿ, ಟ್ರಾಪಿಕಲ್ ಮತ್ತು ಟ್ರೆಡಿಷ್ನಲ್ ಮೂರು ಕೂಡ ಕಾಂಬಿನೇಷನ್ ಮಾಡಿಬಿಟ್ಟು ಒಂದು ಆಸೆಂಟ್ ವಾಲ್ನ ಮಾಡಿದ್ದೀವಿ ನಾವು ಇಲ್ಲಿ.
ಹೌದು
ಸೊ ವಿತ್ ಕೋವ್ ಲೈಟ್ ಇದೆ. ಸೊ ಅದು ಈ ಕೃಷ್ಣ ರಾಧೆ ಥೀಮಿಗೆ ಮ್ಯಾಚ್ ಆಗ್ತಾ ಇದೆ.
ಎಸ್, ಅದರಲ್ಲೂ ರೂಮ್ಸ್ಗೆ ಎಂಟ್ರಿ ಆಗೋ ಪ್ಲೇಸಲ್ಲಿ ನಾನು ಈ ಥರ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಸ್, ನಾವೀಗ ಮಾಸ್ಟರ್ ಬೆಡ್ರೂಮ್ ಕಡೆ ಹೋಗೋಣವಾ?
Yes, definitely. So ಮಧುವರೇ, ಇದು ನಾವು ಇವಾಗ ಮಾಸ್ಟರ್ ಬೆಡ್ರೂಮ್ ಕಡೆ ಬಂದಿದ್ದೀವಿ. ಸೊ ಮಾಸ್ಟರ್ ಬೆಡ್ರೂಮ್ ಈ ಎಂಟೈರ್ ಥೀಮ್ ಏನಿದೆ, ಟ್ರಾಪಿಕಲ್ ಥೀಮ್ ಅಂತ ಹೇಳಿದ್ರೆ ಗ್ರೀನ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ಮಾಡಿರೋದು. ಸೊ ಇಲ್ಲಿ ನಾವು ಬೆಡ್ ಬ್ಯಾಕ್ ವಾಲ್ ಡಿಸೈನ್ ಅಂತ ಬಂದಾಗ ಲೂವರ್ಸ್ ಯೂಸ್ ಮಾಡಿದ್ದೀವಿ. ಸೊ ಲೂವರ್ಸಿಗೆ ಕಾಂಪ್ಲಿಮೆಂಟ್ ಮಾಡೋದಕ್ಕೆ ಬೇಜ್ ಕಲರು ಲ್ಯಾಮಿನೇಟ್ ಯೂಸ್ ಮಾಡಿದ್ದೀವಿ. ಸೊ ಲ್ಯಾಮಿನೇಟ್ನ ನಾವು ವಿತ್ ವಾಲ್ಪೇಪರ್ ಜೊತೆ ಬ್ಲೆಂಡ್ ಮಾಡಿದ್ದೀವಿ ನಾವು. ಸೊ ಕೋವ್ ಲೈಟ್ ಕೊಟ್ಟಿರೋದ್ರಿಂದ ನೀವೇ ನೋಡ್ತಾ ಇದ್ದೀರಾ, ಸೊ ಎಲ್ಲ ಕಡೆನೂ ಫ್ಲೋರಲ್ ಅಥವಾ ಟ್ರೀಸ್ ಎಲಿಮೆಂಟ್ಸ್ ಏನೇನು ಬಂದಿದೆ, ಸೊ ಅದನ್ನೇ ನಾವು ಇನ್ಕಾರ್ಪೊರೇಟ್ ಮಾಡಿದ್ದೀವಿ ಇಲ್ಲೂ ಕೂಡ. ಸೊ ಮತ್ತು ಇಲ್ಲಿ ವಾರ್ಡ್ರೋಬ್ಸ್ ನೋಡ್ತಾ ಇದ್ದೀರಾ. ಸೊ ವಾರ್ಡ್ರೋಬಲ್ಲೂ ಅಷ್ಟೇ ಸ್ವಲ್ಪ ಕರ್ವ್ ಮತ್ತು ಸ್ಟ್ರೇಟ್ ಲೈನ್ಸ್ ಎರಡೂ ಯೂಸ್ ಮಾಡಿಬಿಟ್ಟು ಮಾಡಿದ್ದೀವಿ. ಸೊ ಇದು ವಾರ್ಡ್ರೋಬಿಗೆ ಲ್ಯಾಮಿನೇಟ್ ಫಿನಿಶ್ ನಾವು ಹಾಕಿರೋದು. ಸೊ ಇದು ಫ್ಲೂಟೆಡ್ ಲ್ಯಾಮಿನೇಟು, ಇದು ಪ್ಲೇನ್ ಲ್ಯಾಮಿನೇಟ್ನ ಫಿನಿಶಲ್ಲಿ ನಾವು ಕೊಟ್ಟಿದ್ದೀವಿ. ಸೊ
ವಾರ್ಡ್ರೋಬ್ ಗ್ರೀನ್ ಅಂಡ್ ವೈಟ್ ಇದರಲ್ಲೇ.
ಹೌದು. ಸೊ ಇಲ್ಲಿ ನಾವು ಕರ್ವ್ ಎಲಿಮೆಂಟ್ ತಗೊಂಡ್ ಬಂದಿರೋದ್ರಿಂದ ಹ್ಯಾಂಡಲ್ಸ್ ಕೂಡ ನಾವು ಕರ್ವ್ ರೀತಿಲೇ ಕೊಟ್ಟಿದ್ದೀವಿ ನಾವು.
I think ಈ ವಾರ್ಡ್ರೋಬ್ಗೆ ಹ್ಯಾಂಡಲ್ಸೇ ರಿಚ್ ಆಗಿ ಕಾಣಿಸ್ತಾ ಇದೆ.
ಕರೆಕ್ಟ್, ಹೌದು. ಆಮೇಲೆ ನೀವು ನೋಡ್ತಾ ಇದ್ದೀರಾ, ಮೇಲ್ಗಡೆನೂ ಅಷ್ಟೇ ಲಾಫ್ಟ್ ಕೂಡ ಮಾಡಿದ್ದೀವಿ. ಸೊ ಲಾಫ್ಟನು ಅಷ್ಟೇ ಲ್ಯಾಮಿನೇಟ್ ಫಿನಿಶಲ್ಲೇ ಮಾಡಿರೋದು. ಸೊ ಇಲ್ಲಿ ಬರ್ತೀರಾ ಅಂತ ಹೇಳಿದ್ರೆ ನಮಗೆ ಇಲ್ಲಿ ಡ್ರೆಸ್ಸಿಂಗ್ ಏರಿಯಾ ಇದೆ. So dressing area along with wardrobe storage ಇಲ್ಲೂ ಕೂಡ ಕೊಟ್ಟಿದ್ದೀವಿ. ಸೊ ಡ್ರೆಸ್ಸಿಂಗ್ ಏರಿಯಾದಲ್ಲಿ ನಾವಿಲ್ಲಿ ಮಿರರ್ ಬಿಹೈಂಡ್ ಸ್ಟೋರೇಜ್ ಕೊಟ್ಟಿದ್ದೀವಿ ನಾವು. ಸೊ if in case ನಮ್ಮ ಮೇಕಪ್ ಎಲಿಮೆಂಟ್ಸ್ ಎಲ್ಲ ನಿಮಗೆ ಗೊತ್ತು ಎಷ್ಟು ಜಾಸ್ತಿ ಇರುತ್ತೆ ಅಂತ, ಎಷ್ಟು ಜಾಗ ಇದ್ರೂ ಸಾಕಾಗೋದಿಲ್ಲ ನಮಗೆ. ಸೊ ಒಂದು ಓಪನ್ ಯೂನಿಟ್ ಮತ್ತೆ ಮಿರರ್ ಬಿಹೈಂಡ್ ಸ್ಟೋರೇಜ್ ಎರಡು ಕೂಡ ಕೊಟ್ಟಿದ್ದೀವಿ, ಅಲಾಂಗ್ ವಿತ್ ಡ್ರಾಸ್ ಕೊಟ್ಟಿದ್ದೀವಿ. ಸೊ ಇವಾಗ ನಮ್ದು ಸ್ಟ್ರೇಟ್ನರ್ಸ್ ಅದೆಲ್ಲ ಏನೇನಿರುತ್ತೆ ಅದನ್ನೆಲ್ಲದನ್ನು ನಾವಿಲ್ಲಿ ಅಕೊಮಡೇಟ್ ಮಾಡ್ಬೋದು. ಸೊ ಮತ್ತೆ ಇಲ್ಲಿ ಈ ಏರಿಯಾ ಯೂಶಲಿ ಏನಿರುತ್ತೆ ಅಂತ ಹೇಳಿದ್ರೆ ಲೈಟ್ ನಮಗೆ ಜಾಸ್ತಿ ಬೇಕಾಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಸೀಲಿಂಗ್ ಅಲ್ಲಿ ನಾವು ಪ್ರೊಫೈಲ್ ಲೈಟ್ ಮತ್ತೆ ಸ್ಪಾಟ್ ಲೈಟ್ನ ಎರಡೂ ಕೊಟ್ಟಿದ್ದೀವಿ ಇಲ್ಲಿ. ಸೊ ಈ ಏರಿಯಾದಲ್ಲಿ ಈ ಎಂಟೈರ್ ಬೆಡ್ರೂಮ್ ಸ್ಪೇಸಿಗೆ ಕಾಂಪ್ಲಿಮೆಂಟ್ ಮಾಡೋದಕ್ಕೆ ನಾವು ಪೆರಿಫೆರಲ್ ಸೀಲಿಂಗ್ ಮಾಡಿದ್ದೀವಿ with cove light, spot light ಮತ್ತು ಪ್ರೊಫೈಲ್ ಲೈಟ್ ಮೂರು ಕೂಡ ನಾವು ಯೂಸ್ ಮಾಡಿದ್ದೀವಿ ಇಲ್ಲಿ. ಆಮೇಲೆ ನಾವು ವಿಂಡೋಸ್ ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ನಾವು ಕರ್ಟನ್ ಪೆಲ್ಮೆಟ್ಟಿಗೋಸ್ಕರ ಬಿಟ್ಟಿದ್ದೀವಿ. ಸೊ ಯೂಶಲಿ ಕರ್ಟನ್ಸ್ ಎಲ್ಲ ಫ್ಲೋರ್ ಟು ಸೀಲಿಂಗ್ ಬಂದ್ರೇ ಚೆನ್ನಾಗಿ ಕಾಣಿಸುತ್ತೆ.
ನಿಜ ನಿಜ.
ಆಮೇಲೆ ಮತ್ತು ಇನ್ನೊಂದು ವಾರ್ಡ್ರೋಬ್ ಜೊತೆ ನಾನೊಂದು ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ನಾವು ಯೂಸ್ಡ್ ಕ್ಲಾತ್ ಸ್ಟೋರೇಜ್ನ ಮಾಡಿದ್ದೀವಿ. ಸೊ ಯೂಸ್ಡ್ ಕ್ಲಾತ್ ಸ್ಟೋರೇಜ್ ನಾವು ಏನಕ್ಕೆ ಯೂಸ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಇವಾಗ ನಾವು ಡೈಲಿ ಯೂಸ್ಡ್ ಕ್ಲಾತ್ಸ್ ಎಲ್ಲ ತೊಗೊಂಡು ಬರ್ತೀವಿ. ಸೊ ಹ್ಯಾಂಗರ್ ಸ್ಪೇಸ್ ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು, ಡೋರಿಂದ ಹಾಕ್ತಾಯಿದ್ರು. ಸೊ ಅದ್ರ ಬದಲು ಇವಾಗ ನಮಗೆ ಏಸ್ಥೆಟಿಕಲಿನೂ ಎಲ್ಲ ಚೆನ್ನಾಗಿ ಕಾಣಿಸ್ಬೇಕು ಅಂತ used cloth storage with ventilation ಕೊಟ್ಟಿರ್ತೀವಿ. ಸೊ that ಏನೇನು ಡೈಲಿ ಯೂಸ್ ಕ್ಲಾತ್ಸ್ ನಾವು ತೊಗೊಂಡು ಬಂದಿರ್ತೀವಿ ಅದನ್ನು ನಾವಲ್ಲಿ ಹಾಕ್ಬೋದು.
ನೈಸ್. ಓಕೆ, ಇನ್ನು ಈ ಬೆಡ್ರೂಮ್ ಆಪೋಸಿಟ್ ಇನ್ನೊಂದು ರೂಮ್ ಬರುತ್ತೆ.
ಹೌದು.
ಸೊ ಈ ಬೆಡ್ರೂಮ್ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ಸ್ ಬಂದು ಬ್ಲೂ ಮತ್ತು ವೈಟ್ ಕಲರ್ ಕಾಂಬಿನೇಷನ್ಸ್ನ ನಾವು ಯೂಸ್ ಮಾಡಿಬಿಟ್ಟು ಮಾಡಿದ್ದೀವಿ.
ಓಕೆ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಮಗೆ ಅಲಾಂಗ್ ವಿತ್ ಸೈಡ್ ಟೇಬಲ್ ಮಿರರ್ನ ಕೂಡ ನಾವು ಪ್ಲೇಸ್ಮೆಂಟ್ ಮಾಡಿದ್ದೀವಿ. So dressing with side table ಎರಡೂ ಕೂಡ ಒಟ್ಟಿಗೆ ಬರುತ್ತೆ ನಮಗೆ.
Dressing table.
ಸೊ ಅದಾದಮೇಲೆ ನಾವಿಲ್ಲಿ ಏನು ಮಾಡಿದ್ದೀವಿ, ವಾರ್ಡ್ರೋಬ್, ಸೀಟರ್ ಮತ್ತು ವಾರ್ಡ್ರೋಬ್ ಮೂರು ಕೂಡ ಅಕೊಮಡೇಟ್ ಮಾಡಿದ್ದೀವಿ ನಾವು. ಸೊ ಇಲ್ಲಿ ಏನು ಮಾಡ್ತೀವಿ, ಫ್ರೀ ಟೈಮಲ್ಲಿ ಬುಕ್ಸ್ ಓದೋದಾಗಲಿ ಏನಾದ್ರೂ ಆ್ಯಕ್ಟಿವಿಟೀಸ್ ನಾವಿಲ್ಲಿ ಮಾಡ್ಬೋದು.
ವರ್ಷ ಕುತ್ಕೊಳ್ಳೋಕೆ ಮಾತ್ರ ತುಂಬ ಸ್ಮೂತ್ ಆಗಿದೆ, ಅದಕ್ಕೆ ನಾನು ಆಗ್ಲಿಂದ ಕುತ್ಕೊಂಡೇ ಇದ್ದೀನಿ.
ಹಾಂ ಹ್ಞೂ ಹ್ಞೂ
ಬುಕ್ಸ್ ಏನಾದರೂ ಓದೋಕ್ಕೆ, ಸೊ ಚಿಲ್ ಔಟ್ ಮಾಡೋಕ್ಕೆ, ಅಂದರೆ ಇಲ್ಲಿ ಎಕ್ಸ್ಟ್ರಾ ಸ್ಪೇಸ್ ಚೇರು ಅದು ಇದು ಏನು ಬೇಕಾಗೇ ಇಲ್ವಲ್ಲ ಈ ಪ್ಲೇಸ್ಗೆ.
ಡೆಫಿನೆಟ್ಲಿ ಹೌದು. ಇದು ನನಗೆ one of the most favourite spaces ಅಂತ ಹೇಳ್ಬೋದು.
ಹೌದು.
ಸೊ ಯಾಕಂದರೆ ನಮಗೆ ಇದನ್ನು ವಿಂಡೋ ಸೀಟರ್ ಅಂತ ಹೇಳ್ತೀವಿ ನಾವು. ನಮಗೆ ಯಾವ ಫ್ರೀ ಟೈಮಲ್ಲಿ ಆಗಿರ್ಬೋದು, ವರ್ಕ್ ಫ್ರಮ್ ಹೋಮ್ ಕಾನ್ಸೆಪ್ಟ್ ಅಂತೂ ತುಂಬಾ ಬಂದುಬಿಟ್ಟಿದೆ ಇವಾಗ.
ನಿಜ ನಿಜ.
ಆಮೇಲೆ ನ್ಯಾಚುರಲ್ ಎಲಿಮೆಂಟ್ಸ್ ಏನಿರುತ್ತೆ ಅದನ್ನು ನಾವು ತುಂಬ ಯುಟಿಲೈಸ್ ಮಾಡಬೇಕಾಗುತ್ತೆ. ಸೊ ವಿಂಡೋ ಇಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ನಾವು ಎಲ್ಲ ಟೈಪ್ ಆಫ್ ಆ್ಯಕ್ಟಿವಿಟೀಸಿಗೂ ನಾವಿಲ್ಲಿ ಡೆಫಿನೆಟ್ಲಿ ಯೂಸ್ ಮಾಡ್ಬೋದು.
ಯಾ, ಡೆಫಿನೆಟ್. ಹೌದು.
ಸೊ ಇದು ಅಷ್ಟೇ, ನೀವು ಕರ್ವ್ ಎಲಿಮೆಂಟ್ಸ್ ಎಲ್ಲ ಇನ್ಕ್ಲೂಡ್ ಮಾಡಿಬಿಟ್ಟು ಮಾಡಿರೋ ಅಂಥದ್ದು. ಸೊ ಹ್ಯಾಂಡಲ್ಸು ಅಷ್ಟೇ. ಸೊ ಇದು ಕಾಂಪ್ಲಿಮೆಂಟ್ ಮಾಡೋದಕ್ಕೆ ಸ್ವಲ್ಪ ಕಾಂಟ್ರಾಸ್ಟ್ ಇರಲಿ ಅಂತ ಸ್ಕ್ವೇರ್ ಹ್ಯಾಂಡಲ್ಸ್ ಯೂಸ್ ಮಾಡಿದ್ದೀವಿ ಇಲ್ಲಿ.
ಓಕೆ.
ಅದಾದಮೇಲೆ ನೀವಿಲ್ಲಿ ವಾಲ್ ನೋಡ್ತಾ ಇದ್ದೀರಾ. ಸೊ ಈ ವಾಲ್ನ ನಾವು ವೇನ್ಸ್ಕಾಟಿಂಗ್ ಬೀಡಿಂಗ್ ಹಾಕ್ಬಿಟ್ಟು ಅದ್ರ ಜೊತೆ ನಾವು ಕಾಂಪ್ಲಿಮೆಂಟ್ ಮಾಡೋದಕ್ಕೆ ವಾಲ್ಪೇಪರ್ನ ಯೂಸ್ ಮಾಡಿರೋಂಥದ್ದು ಇಲ್ಲಿ. ಸೊ ಈ ಎಂಟೈರ್ ಸ್ಪೇಸ್ ನಮಗೆ ಲೈಟಿಂಗ್ ಬೇಕಾಗಿರೋದಕ್ಕೆ ಸೊ ಇಲ್ಲೂ ಕೂಡ ಪೆರಿಫೆರಲ್ ಫಾಲ್ ಸೀಲಿಂಗ್ ಯೂಸ್ ಮಾಡಿದ್ದೀವಿ ವಿತ್ ಕೋವ್ ಲೈಟ್, ಪ್ರೊಫೈಲ್ ಲೈಟ್ ಮತ್ತು ಸ್ಪಾಟ್ ಲೈಟ್ ಮೂರು ಕೂಡ ಯೂಸ್ ಮಾಡಿದ್ದೀವಿ. ಸೊ that ನಮಗೆ ಎಂಟೈರ್ ಸ್ಪೇಸ್ ಲಿಟ್ ಇರುತ್ತೆ.
ಹಾಂ, ಇನ್ನು ಫಸ್ಟ್ ಫ್ಲೋರ್ಗೆ ಹೋಗೋಣ ವರ್ಷ. ಫಸ್ಟ್ ಫ್ಲೋರ್ಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಸ್ಟೆಪ್ಸಲ್ಲಿ ಅಟ್ರಾಕ್ಟಿವ್ ಆಗಿರೋದು ಈ ಸ್ಟೋನ್ ವಾಲ್, ನ್ಯಾಚುರಲ್ ಸ್ಟೋನ್ ಅನ್ಕೊಂತೀನಿ ಅಲ್ವಾ ಇದು?
ಹೌದು ಹೌದು, ಡೆಫಿನೆಟ್ಲಿ ಮಧು. ಸೊ ಇದೆಲ್ಲ ನಾವು ನ್ಯಾಚುರಲ್ ಎಲಿಮೆಂಟ್ಸ್ನ ಇನ್ಕಾಪ್ರೇಟ್ ಮಾಡಿಬಿಟ್ಟು ಸ್ಟೋನ್ ಕ್ಲಾಡಿಂಗ್ನ ನಾವಿಲ್ಲಿ ಯೂಸ್ ಮಾಡಿದ್ದೀವಿ.
ಹಾಂ.
ಸೊ ಅದ್ರ ಜೊತೆ ನಾವು ಅಪ್ ಡೌನ್ ಲೈಟ್ಸ್ನ ಕೂಡ ಯೂಸ್ ಮಾಡಿದ್ದೀವಿ. ಸೊ ನಾನು ಮೊದಲೇ ಹೇಳ್ದಂಗೆ ಕನ್ಸ್ಟ್ರಕ್ಷನ್ ಸ್ಟೇಜಲ್ಲೇ ಇವರು ನಮಗೆ ಅಪ್ರೋಚ್ ಮಾಡಿರೋದ್ರಿಂದ ಸೊ ನಾವಿಲ್ಲಿ ಸ್ಟೆಪ್ಸಲ್ಲಿ ನೀವು ನೋಡ್ತಾ ಇದ್ರೆ ಕೋವ್ಲೈಟ್ಸ್ ಎಲ್ಲ ಕೊಟ್ಟಿದ್ದೀವಿ.
ಓಕೆ.
ಸೊ ಆ ಸಜೆಷನ್ಸ್, ಸೊ ಅದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವೇ ನೋಡ್ತಿದ್ದೀರಾ ಅದೆಷ್ಟು ಆ್ಯಡ್ ಆನ್ ಕಾಂಪ್ಲಿಮೆಂಟ್ ಮಾಡ್ತಾ ಇದೆ ಇಡೀ ಮನೆಗೆ ಅಂತ.
ಹೌದು ಹೌದು. ಓಕೆ
ಸೊ ಇಲ್ಲಿ ಕೂಡ ಎರಡು ಬೆಡ್ರೂಮ್ ಇದೆ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ. ಸೊ ಇನ್ನೊಂದು
ಓಕೆ, ಬೆಡ್ರೂಮ್ಗೂ ಮುಂಚೆ ಸೀಲಿಂಗ್ ಬಗ್ಗೆ ಹೇಳಿ. ಫಸ್ಟ್ ಫ್ಲೋರಲ್ಲಿರೋ next master bedroom. I think ಈ ಮನೇಲಿ ಎಲ್ಲ ಮಾಸ್ಟರ್ ಬೆಡ್ರೂಮ್ಸ್ ಇರೋದು ಅನ್ಕೋತೀನಿ.
ಹೌದು ಹೌದು.
ಇದು ತುಂಬಾ ಯೂನಿಕ್ ಆಗಿದೆ, ಇದ್ರ ಬಗ್ಗೆ ಹೇಳಿ ಈ ವರ್ಷ ಇಂಟೀರಿಯರ್ ಬಗ್ಗೆ.
ಹ್ಮ್ ಹ್ಮ್ ಸೊ ಈ ಒಂದು ರೂಮಿನ ಇಂಟೀರಿಯರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಸೊ ಇದು ಎಂಟೈರ್ಲಿ ಬೇಜ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ಮಾಡಿರೋಂಥದ್ದು. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ.
ಓಕೆ.
ಸೊ ಬ್ಯಾಕ್ ಡ್ರಾಪ್, ಬ್ಯಾಕ್ ವಾಲಲ್ಲಿ ಏನು ಕೊಟ್ಟಿದ್ದೀವಿ ಅಂದರೆ ಲೂವರ್ಸ್, ಟಿಂಟೆಡ್ ಮಿರರ್ ಮತ್ತು ವಾಲ್ ಪೇಪರ್ ಕಾನ್ಸೆಪ್ಟಲ್ಲೇ ನಾವು ಮೂರು ಡಿಸೈನ್ ಎಲಿಮೆಂಟ್ಸ್ನ ಇನ್ಕ್ಲೂಡ್ ಮಾಡಿ ಕೊಟ್ಟಿದ್ದೀವಿ. ಸೊ ಅದಾದಮೇಲೆ ನಾವು ಬೆಡ್ ಕೂಡ ಮಾಡ್ತೀವಿ actually, queen size, king size ಮತ್ತು ಕಸ್ಟಮ್ ಸೈಜಸ್ ಏನಿರುತ್ತೆ, ಹೌದು, ಯಾವ ಸೈಜ್ ಹೇಳ್ತಾರೆ, ಆಮೇಲೆ ಯಾವ ಥರ ಪ್ಯಾಟರ್ನ್ ಬೇಕು ಅದೆಲ್ಲದನ್ನು ನಾವು ಕನ್ಸಿಡರ್ ಮಾಡಿಬಿಟ್ಟು ಮಾಡ್ಕೊಡ್ತೀವಿ.
ಕಸ್ಟಮರ್ ಯಾವ ಸೈಜ್ ಹೇಳ್ತಾರೋ.
ಬಟ್ ಇಲ್ಲಿ ಬಂದು ಕಸ್ಟಮರ್ ಅವರೇನೆ ತೊಗೊಂಡಿದ್ದಾರೆ ಅವ್ರ ಕಾಟ್ನ.
ಆಮೇಲೆ ಇಲ್ಲಿ ನೀವು ವಾರ್ಡ್ರೋಬ್ ನೋಡ್ತಾ ಇದ್ದೀರಾ. ಸೊ ಎಲ್ಲ ವಾರ್ಡ್ರೋಬಲ್ಲೂ ನಾವು ಇವಾಗ ಫುಲ್ ಲೆಂತ್ ಶಟರ್ಸ್ನೆಲ್ಲ ನೀವು ನೋಡಿದ್ದೀರಾ. ಸೊ ಇಲ್ಲಿ ಡ್ರಾಯರ್ ಮತ್ತು ಶಟರ್ ಎರಡನ್ನೂ ನೋಡ್ತಾ ಇದ್ದೀರಾ ನೀವು. ಕಲರ್ ಕಾಂಬಿನೇಷನ್ ಎರಡೂ ಮ್ಯಾಚ್ ಆಗ್ತಾ ಇದೆ. ಆಮೇಲೆ ಹ್ಯಾಂಡಲ್ಸ್ ಅಂತ ಬಂದಾಗ ಇಲ್ಲಿ ನಾವು ಕ್ರೋಮ್ ಫಿನಿಶ್ ಹ್ಯಾಂಡಲ್ಸ್ನ ತೊಗೊಂಡಿದ್ದೀವಿ ಮತ್ತು ರೋಸ್ ಗೋಲ್ಡ್ ಫಿನಿಶು.
ಹೌದು ಹೌದು.
ಯಾಕಂದರೆ ನಾವಿಲ್ಲಿ ಟಿಂಟೆಡ್ ಮಿರರ್ನ ರೋಸ್ ಗೋಲ್ಡ್ ಫಿನಿಶ್ ಯೂಸ್ ಮಾಡಿದ್ದೀವಿ.
ಹೌದು ಹೌದು. ಸೊ ಮ್ಯಾಚ್ ಆಗಲಿ ಅಂತ.
ಹೌದು. ಸೊ ಮ್ಯಾಚ್ ಆಗೋದಕ್ಕೋಸ್ಕರ ಆ ಡಿಸೈನ್ ಎಲಿಮೆಂಟ್ಸ್ನ ನಾವಿಲ್ಲಿ ಯೂಸ್ ಮಾಡಿದ್ದೀವಿ. ಸೊ ಇದು ಎಂಟೈರ್ಲಿ ಬಂದು ಸ್ಲೈಡಿಂಗ್ ವಾರ್ಡ್ರೋಬ್ ಬರುತ್ತೆ, ಕೆಳಗಡೆ ಮಾತ್ರ ಡ್ರಾಯರ್ ಬರುತ್ತೆ. ಸೊ ನಾನು ಕೆಳಗಡೆ ಹೇಳ್ದಂಗೆ ಯೂಸ್ಡ್ ಕ್ಲಾತ್ ಸ್ಪೇಸ್ನ ಇಲ್ಲಿ ಕೂಡ ನಾವು ಕೊಟ್ಟಿದ್ದೀವಿ ವಿತ್ ವೆಂಟಿಲೇಷನ್. ಸೊ ಅದಾದಮೇಲೆ ಇಲ್ಲಿ ಬಂದಾಗ ನಾವು dressing unit.
ಓಕೆ.
So dressing unit ಇಲ್ಲಿ ನಾವು ಡಿ ಶೇಪ್ ಮಿರರ್ ಕೊಟ್ಬಿಟ್ಟು ವಿತ್ ಬ್ಯಾಕ್ ಲೈಟ್ ಮತ್ತು ಬ್ಯಾಕ್ ವಾಲಿಗೆ ಕಾಂಪ್ಲಿಮೆಂಟ್ ಮಾಡೋದಕ್ಕೆ ಲೂವರ್ಸ್ ಕೂಡ ನಾವು ಇಲ್ಲಿ ಮ್ಯಾಚಿಂಗ್ನೇ ಕೊಟ್ಟಿದ್ದೀವಿ. ಅಲಾಂಗ್ ವಿತ್ that ನಾವಿಲ್ಲಿ ಓಪನ್ ಸ್ಪೇಸ್ ಸ್ಟೋರೇಜ್ನ ಕೊಟ್ಟಿದ್ದೀವಿ. ಸೊ ಮೇಕಪ್ ಐಟಮ್ಸ್ ಏನೇನಿರುತ್ತೆ ಅದನ್ನೆಲ್ಲ ಇಡ್ಬೋದು ಇಲ್ಲಿ. ಮತ್ತು ಇಲ್ಲಿ ಶಟರ್ಸ್ ಅಂತ ನೋಡಿದಾಗ ನಾವಿಲ್ಲಿ ಪ್ರೊಫೈಲ್ ಶಟರ್ ಕೊಟ್ಟಿದ್ದೀವಿ. Black tinted glass finish profile ಶಟರ್ನ ಇಲ್ಲಿ ಕೊಟ್ಟಿದ್ದೀವಿ. ಆಮೇಲೆ ನಾವು ಫಾಲ್ ಸೀಲಿಂಗ್ ಅಂತ ಬಂದಾಗ ಇಲ್ಲೂ ಅಷ್ಟೇ ಪ್ರೊಫೈಲ್ ಲೈಟ್ ಕೊಟ್ಬಿಟ್ಟು ಒಂದು ಸ್ಪಾಟ್ ಲೈಟ್ನ ಕೂಡ ಕೊಟ್ಟಿದ್ದೀವಿ. ಸ್ಪಾಟ್ ಲೈಟ್ಸ್ ನಾವು ಏನೆಲ್ಲ ಕೊಡ್ತೀವಿ ಅದೆಲ್ಲದನ್ನು 3 in 1 colours ಬರುತ್ತೆ ನಿಮಗೆ. ನ್ಯಾಚುರಲ್ ಲೈಟು, ವಾರ್ಮ್ ವೈಟು ಮತ್ತು ಇನ್ನೊಂದು ವೈಟ್ ಲೈಟ್ ಕೂಡ ಬರುತ್ತೆ, 3 in 1 Combination.
okay.
So ಇಲ್ಲಿ ನೋಡ್ತಾ ಇದ್ದೀರಾ ನೀವು ಎಂಟೈರ್ ಸ್ಪೇಸ್ ಎಷ್ಟು ನ್ಯಾಚುರಲ್ ಆಗಿ ದೊಡ್ಡ ದೊಡ್ಡ ವಿಂಡೋಸ್ ಆಗಿರಲಿ, ವಿಂಡೋ ಸೀಟಿಂಗ್ ಆಗಿರಲಿ ಎಲ್ಲದೂ ಇದೆ.
ಹಾಂ, ಹೌದು.
ಸೊ ಅದಕ್ಕೋಸ್ಕರನೇ ನಾವು ಸ್ಪೇಸ್ ಪ್ಲಾನಿಂಗ್ ಮಾಡೋ ಟೈಮಲ್ಲಿ ಸೊ ಇಲ್ಲೂ ನೋಡ್ತಾ ಇದ್ದೀರಾ ನಾವು ಆದಷ್ಟು ನ್ಯಾಚುರಲ್ ಲೈಟ್ ಎಲ್ಲಿರುತ್ತೆ ಅಲ್ಲೇ ನಾವು ವರ್ಕ್ ಸ್ಟೇಷನ್ ಮತ್ತು ಸ್ಟಡಿ ಯೂನಿಟ್ಸ್ನ ಕೊಡ್ತಿರ್ತೀವಿ. ಸೊ ಇಲ್ಲೂ ಅಷ್ಟೇ ವಾಲ್ ಕ್ಯಾಬಿನೆಟ್ ಇದೆ ಮತ್ತು ಓಪನ್ ಸ್ಟೋರೇಜ್ ಇದೆ.
ಹೌದು
ಓಪನ್ ಸ್ಟೋರೇಜಸಲ್ಲಿ ನೀವು ಇವಾಗ ಪೆನ್ ಬಾಕ್ಸಸ್ ಆಗಿರ್ಬೋದು ಯಾವುದಾದ್ರೂ ಇಲ್ಲಿ ಅಕೊಮಡೇಟ್ ಮಾಡ್ಬೋದು.
ಹೌದು.
ವಿತ್ ಲೈಟ್ ಕೂಡ ಕೊಟ್ಟಿದ್ದೀವಿ.
ಅಂಡ್ ಈ ಬೆಡ್ರೂಮಲ್ಲಿ ತುಂಬ ಯುನೀಕ್ನೆಸ್ ಅಂದರೆ ಈ ವಿಂಡೋ.
ಹೌದು
ಅಂದರೆ ಈ ರೂಮಿಗೆ ಬಾಲ್ಕನಿ ಇಲ್ಲ, ಬಟ್ ಈ ವಿಂಡೋ ಇರೋದ್ರಿಂದ ಬಾಲ್ಕನಿ ಬೇಕು ಅನ್ನೋ ಅವಶ್ಯಕತೆನೇ ಇರಲ್ಲ.
ಹೌದು, ಬೇಕನ್ನ ನೆಸೆಸರಿನೇ ಇರಲ್ಲ. ಸೊ ನೀವು ಯೂಶಲಿ ನೋಡ್ತಿರ್ಬೋದು ನಾವು ಎಲ್ಲ ಕಡೆ ಕರ್ಟನ್ನ ಫ್ಲೋರ್ ಟು ಸೀಲಿಂಗ್ ಕೊಟ್ಟಿದ್ದೀವಿ. ಸೊ ಈ ಥರ ಒಂದು ವಿಂಡೋಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾವು ಇಲ್ಲಿಗೆ ಅಡಿಷ್ನಲ್ ಆಗಿ ಬ್ಲೈಂಡ್ಸ್ನ ತೊಗೋಬೋದು.
ಹ್ಮ್
ಸೊ ನಾವು ಸಪೋಸ್ ಝೀಬ್ರಾ ಬ್ಲೈಂಡ್ಸ್ ಅಥವಾ ರೋಲರ್ ಬ್ಲೈಂಡ್ಸ್, ರೋಮನ್ ಬ್ಲೈಂಡ್ಸ್ ಯಾವುದಾದ್ರು ಇರುತ್ತೆ.
ಹ್ಮ್
ಸೊ ಆ ಬ್ಲೈಂಡ್ಸ್ನ ನಾವು ತೊಗೊಂಡ್ರೆ ಸನ್ ಶೇಡನ್ನೆಲ್ಲ ಅವಾಯ್ಡ್ ಮಾಡ್ಬೋದು.
ಹ್ಮ್ ಹ್ಮ್ ಆರಾಮಾಗಿ ಕಪಲ್ಸ್ ಸಂಜೆ ಟೈಮ್ ಕುತ್ಕೊಂಡು ಕಾಫಿ ಕುಡಿಯೋಕ್ಕೆ ಬೆಸ್ಟ್ ಪ್ಲೇಸ್ ಇದು ಬೆಡ್ರೂಮಲ್ಲಿ.
<laughs> ಹೌದು, ಡೆಫಿನೆಟ್ಲಿ ಹೌದು.
ಇನ್ ಟೋಟಲ್ ಎಷ್ಟು ರೂಮ್ ಇದೆ ವರ್ಷ ಈ ರೂಮಲ್ಲಿ?
ಸೊ ಇನ್ ಟೋಟಲ್ ಬಂದು ಇಲ್ಲಿ 4 ಬೆಡ್ರೂಮ್ಸ್ ಇದೆ. ಸೊ ಇವಾಗ ನಾವು ಬರ್ತಾ ಇರೋದು ಲಾಸ್ಟ್ ಬೆಡ್ರೂಮ್, ಅದು kids bedroom.
Okay.
This is one of my favourite colour combinations ಇರೋದು.
Oh, me too, me too. ಸಖತ್ತಾಗಿದೆ.
ಹೌದು
ಮೊದಲೇ ಹುಡುಗಿರಿಗೆ ಈ ಡಾಲ್ಸು ಇದೆಲ್ಲ ತುಂಬ ಇಷ್ಟ. ಈ ಬೆಡ್ರೂಮ್ ತುಂಬ ಡಾಲ್ಸೇ ತುಂಬಿಸಿಟ್ಟಿದ್ದಾರೆ.
ಹೌದು.
ಆ್ಯಂಡ್ ಫೇವ್ರೆಟ್ ಪ್ಲೇಸ್ ಕೂಡ ಆಗೋಯ್ತು ಇದು ನನಗೆ. ಇದ್ರ ಬಗ್ಗೆ ಹೇಳ್ಬಿಡಿ.
ಹಾಂ, ಸೊ ಇಲ್ಲಿ ನಾವು ಕಲರ್ ಕಾಂಬಿನೇಷನ್ಸ್ ಅಂತ ಬಂದಾಗ ನಾವು ಸಾಫ್ಟ್ ಕೋರಲ್ ಪಿಂಕ್ ಮತ್ತು ಪೇಲ್ ಪಿಂಕ್ ಎರಡು ಕಲರ್ ಕಾಂಬಿನೇಷನ್ಸ್ನ ಯೂಸ್ ಮಾಡಿಬಿಟ್ಟು ನಾವಿಲ್ಲಿ ಮಾಡಿದ್ದೀವಿ. ಸೊ ಇಲ್ಲಿ ಎರಡು ಕಡೆನೂ ವಿಂಡೋ ಇರೋದ್ರಿಂದ ನಾವು ಸೆಂಟರಲ್ಲಿ ಸ್ಟಡಿ ಯೂನಿಟ್ನ ಅಕೊಮಡೇಟ್ ಮಾಡಿದ್ದೀವಿ. ಸೊ ಇಲ್ಲಿ ಸ್ಟಡಿ ಯೂನಿಟಲ್ಲಿ ನಾವು ಬೇಸ್ ಕ್ಯಾಬಿನೆಟ್ನ ಕೊಟ್ಟಿದ್ದೀವಿ. ಸೊ ಆ ಬೇಸ್ ಕ್ಯಾಬಿನೆಟ್ಟು ಮತ್ತು ಓಪನ್ ಬಾಕ್ಸು, ವಾಲ್ ಕ್ಯಾಬಿನೆಟ್ ಎರಡು ಕೂಡ ಮೂರು ಕಾಂಬಿನೇಷನಲ್ಲೂ ಕೊಟ್ಟಿದ್ದೀವಿ ನಾವು. ಸೊ ಇದಕ್ಕೆ ನಾವು ಪ್ರೊಫೈಲ್ ಹ್ಯಾಂಡಲ್ ಬಂದುಬಿಟ್ಟು rose gold finish profile handle with clear ಗ್ಲಾಸ್ನ ಹಾಕಿದ್ದೀವಿ ನಾವು.
Okay. And next walk in wardrobe. So same colour matching ಇದು.
ಹೌದು. ಸೊ ಇಲ್ಲಿ ವಾಕಿನ್ ವಾರ್ಡ್ರೋಬಲ್ಲಿ ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಅದೇ ಡ್ರಾಯರ್ ಯೂನಿಟು ಮತ್ತು ಸ್ಲೈಡಿಂಗ್ ಡೋರ್ಸ್ ಎರಡೂ ಕೊಟ್ಟಿದ್ದೀವಿ. ಸೊ ಇಲ್ಲಿ ನಾವು ಒಂದು ಆ್ಯಡ್ ಆನ್ ಎಲಿಮೆಂಟ್ಸ್ ಏನು ಅಂತ ಹೇಳಿದ್ರೆ, ಟೀ ಪಟ್ಟಿ ಕೂಡ ಯೂಸ್ ಮಾಡಿದ್ದೀವಿ. ಸೊ ಈ ಟೀ ಪಟ್ಟಿ ಕೂಡ ರೋಸ್ ಗೋಲ್ಡ್ ಫಿನಿಶಲ್ಲೇ ಟೀ ಪಟ್ಟಿ ಯೂಸ್ ಮಾಡಿದ್ದೀವಿ.
ಓಕೆ.
ಸೊ ಅದಕ್ಕೇ ನಾವು ಇಲ್ಲಿ ಪ್ಯಾಟರ್ನ್ನ ಯೂಸ್ ಮಾಡಿಬಿಟ್ಟು ಇಲ್ಲಿ ಲಾಫ್ಟ್ ಕ್ಯಾಬಿನೆಟ್ ಮತ್ತು ಸೈಡ್ ಸ್ಟೋರೇಜ್ ಏನಿರುತ್ತೆ ಎಲ್ಲದನ್ನು ಅಷ್ಟೇ ಸೇಮ್ ಪ್ಯಾಟರ್ನಲ್ಲೇ ಯೂಸ್ ಮಾಡಿಬಿಟ್ಟು ಮಾಡಿದ್ದೀವಿ ನಾವು. ಆಮೇಲೆ ಇಲ್ಲಿ ಅಂತ ಬಂದಾಗ ಡ್ರೆಸ್ಸಿಂಗ್ ಯೂನಿಟ್ ಇದೆ.
ಓಕೆ.
ಸೊ ಡ್ರೆಸ್ಸಿಂಗ್ ಯೂನಿಟ್ನಲ್ಲಿ ನಾವು ಸೇಮ್ ಡಿ ಶೇಪ್ ಮಿರರ್ ಕೊಟ್ಟಿದ್ದೀವಿ. ಅದರ ಹಿಂದೆಗಡೆ ನಾವು ಕೋವ್ ಲೈಟ್ನ ಕೊಟ್ಟಿದ್ದೀವಿ. ಸೊ ಕೋವ್ ಲೈಟು ಮತ್ತು ಇಲ್ಲಿ ನಾವು ಏನು ವಾರ್ಡ್ರೋಬ್ ಕೊಟ್ಟಿದ್ದೀವಿ, ಸೊ ಅದೇ ಕಲರಿಗೆ ಮ್ಯಾಚ್ ಆಗಬೇಕು ಅಂತ ನಾವು ಸೇಮ್ ಕಲರ್ ಲೂವರ್ಸ್ನ ನಾವಿಲ್ಲಿ ರಿಪೀಟ್ ಮಾಡಿದ್ದೀವಿ.
ಓಕೆ.
ಸೊ ಇಲ್ಲೂ ಅಷ್ಟೇ ಡ್ರಾಯರ್ ಯೂನಿಟ್ ಕೊಟ್ಟಿದ್ದೀವಿ, ಒಂದು ಸಿಂಗಲ್ ಡ್ರಾಯರ್ ಯೂನಿಟ್ಟು. ಅದಾದಮೇಲೆ ಇಲ್ಲಿ ಪ್ರೊಫೈಲ್ ಇದು ಹ್ಯಾಂಡಲ್ಸ್ ಕೊಟ್ಟಿದ್ದೀವಿ. ಸೊ ಹ್ಯಾಂಡಲ್ಸ್ ಕೂಡ ನಾನು ಹೇಳ್ದಂಗೆ ರೋಸ್ ಗೋಲ್ಡ್ ಫಿನಿಶ್ನೇ ಯೂಸ್ ಮಾಡಿದ್ದೀವಿ. ಅದಾದಮೇಲೆ ಓಪನ್ ಬಾಕ್ಸ್ ಕೂಡ ಕೊಟ್ಟಿದ್ದೀವಿ. ಸೊ ಇಲ್ಲಿ ನಾವು ಶಟರ್ಸ್ನ ಕೊಡೋಕೆ ಆಗೋದಿಲ್ಲ ಇದ್ರ ಮೇಲ್ಗಡೆ.
ಓಕೆ.
So that is why we have provided open box unit.
ಇನ್ನು ಈ ಬೆಡ್ ಬ್ಯಾಕ್ ವಾಲ್ ಅಂತೂ ಸಖತ್ತು ಸಿಂಪಲ್ ಅಂಡ್ ಎಲಿಗೆಂಟಾಗಿ ಕಾಣಿಸ್ತಾ ಇದೆ. So same colour mix matching ಅಲ್ವಾ?
ಹೌದು, ಸೇಮ್ ಕಲರ್ ಮ್ಯಾಚ್ ಮಾಡಿದ್ದೀವಿ.
ಓಕೆ.
ಮತ್ತು ನಾವು ಯಾವುದೆಲ್ಲ ಡಿಸೈನ್ ಎಲಿಮೆಂಟ್ಸ್ನ ನಾವು ವಾರ್ಡ್ರೋಬ್ ಮತ್ತು ಸ್ಟಡಿ ಯೂನಿಟಲ್ಲೆಲ್ಲ ಯೂಸ್ ಮಾಡಿದ್ದೀವಿ, ಅದ್ರ ಪ್ರಕಾರನೇ ಇಲ್ಲಿ ಟೀ ಪಟ್ಟಿ, ರೋಸ್ ಗೋಲ್ಡ್ ಫಿನಿಶ್ ಟೀ ಪಟ್ಟಿ ಆಗಿರ್ಬೋದು, ಲ್ಯಾಮಿನೇಟ್ ಆಗಿರ್ಬೋದು, ಲೂವರ್ಸ್ ಆಗಿರ್ಬೋದು, ಮೂರು ಕಾಂಬಿನೇಷನ್ ಮಾಡಿಬಿಟ್ಟು ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣೋ ಥರ ನಾವು ಇಲ್ಲಿ ಬ್ಯಾಕ್ ವಾಲ್ ಡಿಸೈನ್ನ ಕೊಟ್ಟಿದ್ದೀವಿ.
ಓಕೆ.
ಅಂತೂ ಇಂತೂ ನೋಡೋರಲ್ಲ ವೀಕ್ಷಕರೇ, ವರ್ಷ ಅವರು ಈ ಮನೆಯ ಪರಿಚಯ ಮಾಡಿದ್ರು. ಹಾಗೆ ಮಧು ಅವರು ಈ ಮನೆ ಬಗ್ಗೆ ಸಾಕಷ್ಟು ವಿಚಾರ ತಿಳ್ಕೊಂಡ್ರು. ಇವರೇನು ಎಕ್ಸ್ಪ್ಲೇನ್ ಮಾಡಿದ್ರು ಖಂಡಿತ ಎಕ್ಸ್ಪ್ಲೇನ್ ಮಾಡಿದ ಮಧುಗಲ್ಲ, ನಿಮಗೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ವಿಡಿಯೋ ನೋಡಬೇಕಾದ್ರೆ ನಿಮಗೂ ಅನುಭವ ಆಗಿರ್ತಕ್ಕಂಥದ್ದು ನಿಜ. ಹೌದು, RAV interiors ಅವರು ಬಹಳ ಚಂದವಾಗಿ ಅಂದವಾಗಿ ನಿಮ್ಮ ಮನೆಗೆ ಇಂಟೀರಿಯರ್ ಡಿಸೈನ್ನ ಮಾಡಿಕೊಡ್ತಾರೆ. ನಮ್ಮ ವರ್ಷ ಅವರು ಸಹ ವೆರಿ ಗುಡ್ ಡಿಸೈನರ್. ಅವರು ಮಾಡಿರ್ತಕ್ಕಂಥ ಸಾಕಷ್ಟು ಮನೆಯಲ್ಲಿ ಭಾಳಷ್ಟು ಜನ ಆ ಒಂದು ಅಂದ ಚಂದ ನೋಡ್ತಾ ಭಾಳ ಆನಂದವಾಗಿ ಬದುಕ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ವಾತಾವರಣ ಸಂತೋಷವಾಗಿದ್ದಾಗ ಅಥವಾ ಸುಂದರವಾಗಿದ್ದಾಗ ಮನಸ್ಸು ಸಹ ಆನಂದಗೊಳ್ತಕ್ಕಂಥದ್ದು. ಮನಸ್ಸು ಆನಂದವಾಗಿದ್ದರೆ ಆರೋಗ್ಯ ಸಿಗ್ತಕ್ಕಂಥದ್ದು. ಇಂಟೀರಿಯರಲ್ಲೂ ಒಂದು ಆರೋಗ್ಯ ಇದೆ ಅಂದರೆ ಖಂಡಿತ ಸತ್ಯ ವೀಕ್ಷಕರೇ. ನೀವು ಸಹ ನಿಮ್ಮ ಮನೆಗೆ ಏನಾದ್ರು ಇಂಟೀರಿಯರ್ ಡಿಸೈನ್ ಹುಡುಕ್ತಾ ಇದ್ರೆ ಅಥವಾ ಇಂಟೀರಿಯರ್ ಡಿಸೈನ್ನ ಮಾಡಿಸ್ಬೇಕಂದ್ರೆ ಖಂಡಿತ Please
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 contact
contact.
contact RAV Interiors.
RAV Interiors. ಬರೀ ಇಂಟೀರಿಯರ್ ಅಷ್ಟೇ ಅಲ್ಲ, ಕನ್ಸ್ಟ್ರಕ್ಷನ್ ಏನಾದ್ರು ನೀವು ಮಾಡಿಸ್ಬೇಕು, ಕನ್ಸ್ಟ್ರಕ್ಷನ್ ಜೊತೆಗೆ ಇಂಟೀರಿಯರ್ನು ಸಹ ಎರಡನ್ನೂ ಒಟ್ಟಿಗೆ ಹಾಲು ಜೇನು ಬೆರೆತಂತೆ ಒಬ್ಬರೇ ಮಾಡಬೇಕು ಅನ್ನೋದಾದರೆ ಅದಕ್ಕೂ ಸಹ RAV is the best place, best choice ಅಂತ ಹೇಳ್ತೀನಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you Varsha, thank you
Thank
Thank you very much,
Madhu.
you sir, thank you so much.
sir.
ಮತ್ತೊಂದು ಹೊಸ
Thank you Varsha.
Thank you.
ಮನೆಯ ಟೂರ್ ಜೊತೆಗೆ ನಾವು ಮುಂದಿನ ವಿಡಿಯೋದಲ್ಲಿ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ನೋಡ್ತಾ ಇರಿ bhagya tv.
Vlogs.